ಹೋ ಹೋ ವೀಕ್ಷಕರೇ, ಮಾರ್ಕೆಟ್ ಬಂದು ಎಲ್ಲರೂ ನಿಮಗೆ ಹ್ಯಾಮರ್ಸ್ತಾರೆ, ಪ್ಲಾಸ್ಟಿಕ್ ಹ್ಯಾಮರ್ ತೊಗೊಂಡು, ಪ್ಲಾಸ್ಟಿಕ್ ಪೈಪ್ ತೊಗೊಂಡು. ಆದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಒಂದು ಹ್ಯಾಮರ್ ತೊಗೊಂಡಿದೆ ಸರ್. ಕಂಪ್ಲೀಟ್ ಮೆಟಲ್ ಐರನ್ ಕಬ್ಬಣ ಇದು ಹ್ಯಾಮರ್ ಸರ್. ನೋಡಿ ಸರ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅನ್ಬ್ರೇಕಬಲ್ ಕ್ವಾಲಿಟಿ, ಒಡೆದೋಗಲ್ಲ ಮುಡ್ದೋಗಲ್ಲ ಸರ್. ಮಾರ್ಕೆಟ್ ಯಾರೆಲ್ಲ ಡ್ರಮ್ ಹೊಡೆಯಂಗೆ ಹೊಡಿತಿದ್ದೀನಿ ಅಂತ ಹೇಳಿದ್ರೆ one of the best quality ಇದೆ. ಅದಕ್ಕೋಸ್ಕರ ಬೇಗ ಬೇಗ ಬನ್ನಿ, ಈ ಪ್ರಾಡಕ್ಟ್ನ ನಿಮ್ಮ ಕ್ವಾಲಿಟಿ ಈ ಸತಿ ಒಂದು ಗ್ರಾಬ್ ಮಾಡಿ ವೀಕ್ಷಕರೇ. ಸರ್ ಇದು ಒಂಬೈನೂರು ಪಟ್ಟ ಲಿಕ್ವಿಡ್, ಬರೀ ನಿಮ್ಮ ಸ್ಕ್ರೀನ್ ಶಾಟು ಲಿಕ್ವಿಡ್ನ ಸ್ಕ್ರೀನ್ ಶಾಟ್ ತೋರಿಸಿದ್ರೆ ಸಾಕು, Auraa Tv ಸಬ್ಸ್ಕ್ರೈಬ್ ಮಾಡಿದೆ ಅಂತ ನಮ್ಮ ಕಡೆ ಒಂದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ liquid complete free free free.
ಫ್ರೀಯಾಗಿ ಕೊಡ್ತಿದ್ದಾರೆ.
ಓ ಈ ಸತಿ I P L ಆಫರ್ಗೆ ಒಂದಲ್ಲ ಎರಡಲ್ಲ ಮೂರಲ್ಲ ಆಲ್ಮೋಸ್ಟ್ ಇಪ್ಪತ್ತು ಮಾಡಲ್ಪಟ್ಟ washing machine ನೋಡಿ. ಕರೆಕ್ಟಾಗಿ ಹತ್ತು ಕೆ ಜಿ ಇದೆ, ಹನ್ನೊಂದು ಕೆ ಜಿ ಇದೆ, ಹನ್ನೆರಡು ಕೆ ಜಿ ಇದೆ, ಮತ್ತೆ ಆಲ್ಮೋಸ್ಟ್ ಸೆಮಿ ಆಟೋಮೆಟಿಕ್ ಇದೆ sir. One of the best washing machine in the market, manufacture ಅಲ್ಲಿ ನಂಬರ್ ಒನ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಾಗಿದೆ. ಅದಕ್ಕೆ ಈ ಸೀಸನ್ ಈ ಧಮಾಕ ಸಮ್ಮರ್ ಅಲ್ಲಿ I P L ಆಗಲಿ, ನಿಮಗೂ ಶುಭ ಆಗಲಿ. I P L cup ನಂದು, ಈ ಸಲ ಕಪ್ ಆಗಲಿ, ಈ ಸಲ ಕಪ್ ನಮ್ದೇ.
ನೋಡಿ ಸರ್, ಎಷ್ಟು ಸ್ಪೀಡಾಗಿ ರೊಟೇಟ್ ಆಗ್ತಾ ಇದೆ. ಕ್ಲೀನ್ ಶೂಸ್ ಹಾಕ್ತಾ ಇರೋದು. ಮತ್ತೆ ಇದ್ರಲ್ಲಿ ಮ್ಯಾಟು ಕೂಡ ಹಾಕ್ಬೋದು. ನೋಡಿ ಸರ್, ಇದು ನಮ್ಮ ಕಂಪ್ನಿದು, ನಾನು ಹಾಕಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ತರ ರೊಟೇಟ್ ಆಗುತ್ತೆ ಅಂತ ಹೇಳಿ. ನೋಡಿ ಸರ್, ಇಲ್ಲಿ ನೀವೇ ನೋಡಿ ಎಷ್ಟು ಗಲೀಜಿದೆ ಅಂತ ಇದೆ ಅಂತ ಹೇಳಿ. ಮೋರಿ ನೀರಿದ್ದಂಗೆ ಕಾಣಿಸ್ತಾ ಇದೆ ಸರ್. ಅಷ್ಟು ಅಷ್ಟು ಗಲೀಜಿದೆ, ಅಷ್ಟು ಕೊಳೆ ಬಿಟ್ಕೊಂಡಿರೋದು ಶೂಸ್, ಅಷ್ಟು ಡರ್ಟಿ ಇದೆ. ನೋಡಿ ಸರ್, ಎಷ್ಟು ಟೆನ್ ಪಾಯಿಂಟ್ ಫೈವ್ ಕೆಜಿ ನಮ್ದು ಎಷ್ಟು ಕ್ಲೀನ್ ಆಗಿ ನಿಮಗೆ ವಾಶ್ ಮಾಡಿ ಕೊಡುತ್ತೆ ಸರ್. ಇದ್ರಲ್ಲಿ ನಿಮಗೆ ನಾರ್ಮಲ್ ಹೆವಿ ಆಪ್ಷನ್ ಇದೆ ನೋಡಿ ಸರ್. ನಾರ್ಮಲ್ ಇಟ್ಟರೆ ನಾರ್ಮಲ್ ರೊಟೇಟ್ ಆಗುತ್ತೆ, ಹೆವಿ ಇಟ್ಟರೆ ನಿಮಗೆ ಜೋರಾಗಿ ರೊಟೇಟ್ ಆಗುತ್ತೆ, ಫಾಸ್ಟ್ ಫಾಸ್ಟ್ ರೊಟೇಟ್ ಆಗುತ್ತೆ ಹೆವಿ ಗಿಡನ. ಇದು ಮತ್ತೆ ನಿಮಗೆ ಡ್ರೈನ್ ಆಪ್ಷನ್.
ಓಕೆ.
ಇಲ್ಲಿ ಔಟ್ಲೆಟ್ ಪೈಪ್ ಇದೆಯಲ್ಲ ಸರ್, ಇದು ಔಟ್ಲೆಟ್ ಪೈಪ್ ಕೆಳಗಡೆ ಬಿಟ್ಟು ಇಲ್ಲಿ ಡ್ರೈನ್ ಆಪ್ಷನ್ ಇಟ್ಟರೆ ನಿಮಗೆ ನೀರೆಲ್ಲ ಔಟ್ ಆಗುತ್ತೆ.
ಹಾಂ ಹಾಂ ಹಾಂ
ಹಾ, ಇದ್ರಲ್ಲಿ ಇನ್ನೊಂದು ಫ್ಯೂಚರ್ ಇದೆ.
ಓಕೆ, ಸೂಪರ್ ಮ್ಯಾಮ್.
ಜಸ್ಟ್ ಇದು ವಾಶ್ ಆಗ್ತಾ ಇದೆ ಅಲ್ವಾ ಸರ್, ಡ್ರೈನ್ ಆಗ್ತಾ ಇದೆ ಅಲ್ವಾ, ಜಸ್ಟ್ ಕ್ಯಾಪ್ ಎತ್ತಿದ ತಕ್ಷಣ ಕ್ಲೋಸ್ ಆಗುತ್ತೆ.
ಹಾಂ
ಯಾಕಂದ್ರೆ ಸಣ್ಣ ಮಕ್ಳು ಇರ್ತಾರಲ್ವಾ ಮನೇಲಿ, ಜಸ್ಟ್ ಕೈ ಹಾಕ್ಬಿಡ್ತಾರೆ ಅಂತೇಳಿ ಇದು ಸೇಫ್ಟಿಗೆ ನಾವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಜಸ್ಟ್ ನೋಡಿ, ನೀವು ಮತ್ತೆ ಕ್ಲೋಸ್ ಮಾಡಿದ ತಕ್ಷಣ ಅದು ರೊಟೇಟ್ ಆಗೋದು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಆನ್ ಆಗೋದು. ಓಕೆ.
ಅದು ಮಕ್ಕಳು ಎತ್ತಿದ ತಕ್ಷಣ ಕ್ಲೋಸ್ ಆಗುತ್ತೆ, ಏನೋ ಎದುರ್ಕೊಂಡು ಅವಶ್ಯಕತೆ ಇರೋದಿಲ್ಲ ಸರ್.
ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಒಂದು ಎಂಟು ಕೆ ಜಿ ನಮ್ಮ ಹತ್ರ washing machine ಸ್ಟಾರ್ಟ್ ಇದೆ. ಅದು ಒಂದು ವರ್ಷ ರಿಪ್ಲೇಸ್ಮೆಂಟ್ ಮೋಟರ್ ಜೊತೆ, ಪ್ಲಸ್ ಲೈಫ್ ಟೈಮ್ ವಾರಂಟಿ ಇದೆ. ಅಷ್ಟೆಲ್ಲ ವೀಕ್ಷಕರೇ, ನೀವು ನನ್ನ ಯಾವುದನ್ನು ವಾಷರ್ ಮಾಡಲ್ ಮೇಲೆ ಆಫ್ ಮಾಡಲು ಮತ್ತೆ ಸೆಮಿ ಆಟೋಮೆಟಿಕ್ ವಾಷರು, ಅದ್ರದ್ದು ವಾಶ್ ಮೋಟರ್ ಬಂದ್ಬಿಟ್ಟು ಐದು ವರ್ಷ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ, ಐದು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ. ಬೇಗ ಬೇಗ ತಡ ಮಾಡಬೇಡಿ, ಕೆಳಗಡೆ ಹೋಗ್ತೀರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಸತಿ ಈ washing machine ಕಡಿಮೆ ಬೆಲೆ ನಿಮ್ದಾಗಲಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ತುಮಕೂರಲ್ಲಿದ್ದೀನಿ. ಅಂದ್ರೆ ನಮ್ಮ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ Auraa Tv ತಂಡ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕಂಪನಿಗೆ ಬಂದಿದೆ. ಹಾಗಾದ್ರೆ ಇಲ್ಲಿ ನಿಮಗೆ ಲೈಫ್ ಟೈಮ್ ವಾರಂಟಿ ಕೊಡುವಂತ ಏಕೈಕ ಕಂಪನಿ ಇಡೀ ನಮ್ಮ ಕರ್ನಾಟಕದಲ್ಲಿ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ರವಿ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸರ್?
ಸರ್ ಸೂಪರ್ ಇದೀನಿ ಸರ್, ನೀವು ಹೇಗಿದ್ದೀರಾ ಸರ್?
ಸೂಪರ್.
Auraa Tv ವೀಕ್ಷಕರು ಎಲ್ಲರಿಗೂ ನಮಸ್ತೆ ಅಂತೀನಿ ಸರ್. ನಾನು ಅದ್ರ ಮುಂಚೆ ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಮೊದಲೇ ಮಾತು ಏನಂತ ಹೇಳಿದ್ರೆ ಸರ್, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ಒಂದು ಸ್ಕ್ರೀನ್ಶಾಟ್ ತೋರಿಸಿದೆ. ನಮ್ಮ ಕಡೆಯಿಂದ ಒಂದು ಆಫರ್ ಇದೆ, ಒನ್ ಆಫ್ the best. ಆಫರ್ಗೆ ಕೊನೆವರೆಗೆ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಂತೀರಾ ಸರ್?
ಸೂಪರ್ ಸರ್.
Sir
ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ಈ ಸಲ ಬೇಸಿಗೆ ಇರುತ್ತೆ, ಬೇಸಿಗೆಯಲ್ಲಿ I P L ಇದ್ದೇ ಇರುತ್ತೆ.
hundred percent
so aim square corporation ಅಲ್ಲಿ I P L dhamaka offer ಬಿಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ಯಾವ ಪ್ರಾಡಕ್ಟ್ ಇರ್ಬೋದು ಕೇಳೋಣ ಸರ್ಗೆ. Sir
sir first ನಾವು ಒಂದು washing machine ಬಗ್ಗೆ ಮಾತಾಡೋಣ ಇವತ್ತು.
ಓಕೆ,
ಸರ್, ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಹೋಮ್ ಅಪ್ಲಯನ್ಸ್ ಇದೆ, ಟೆಲಿವಿಷನ್ ಇದೆ, ಪ್ರೆಷರ್ ವಾಷರ್ಸ್ ಇದೆ, ಕೂಲರ್ಸ್ ಇದೆ, washing machine ಇದೆ, ಗೀಸರ್ಸ್ ಇದೆ, ಮಿಕ್ಸರ್ ಗ್ರೈಂಡರ್ಸ್, ಇನ್ನು ತುಂಬ ವಸ್ತು, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಎಲ್ಲ ವಸ್ತು ಇದೆ ಸರ್ ನಮ್ಮ ಹತ್ರ. ಮತ್ತೆ ಕರ್ನಾಟಕದಂತ ಆಲ್ಮೋಸ್ಟ್ ಐವತ್ತ ಮೇಲೆ ಸ್ಟೋರ್ ಪಟ್ಟ ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ನಿಮಗೆ ನಮ್ಮ ಓನ್ ಫ್ರಾಂಚೈಸೀಸ್ ಮತ್ತು ಓನ್ ಡೀಲರ್ಸ್ ಇದೆ. ವೀಕ್ಷಕರೇ, ಬಿಸ್ನೆಸ್ ಲಕ್ಷಾನ್ಗಟ್ಟಲೆ ದುಡಿಯೋಕ್ಕೆ ಅವಕಾಶ ಮಾಡಿಕೊಡೋದು ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ. ಇವಾಗ ನಮ್ಮ ಹತ್ರ ಬಿಸ್ನೆಸ್ ಮೇಲಾನು ನಡೀತಿದೆ. ನಿಮಗೆ ಫ್ರಾಂಚೈಸಿ ಡೀಲರ್ಶಿಪ್ ಬೇಕಾದ್ರೆ ಕೆಳಗಡೆ ಹೋಗ್ತೀರಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು Auraa Tv ಸಬ್ಸ್ಕ್ರೈಬ್ ನಾನು ಏನು ಹೇಳ್ತೀನಿ ಅಂತಾರೆ, ಈ ಸತಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಮ ಕಡೆಯಿಂದ ಒಂದು ಕಂಪ್ಲೀಟ್ ಒಂದು ಲಿಕ್ವಿಡ್ ಉಚಿತವಾಗಿ ಸಿಗ್ತಿದೆ ಸರ್. ಇದು ಒಂಬೈನೂರು ಪಟ್ಟ ಲಿಕ್ವಿಡ್. ಬರೀ ನಿಮ್ಮ ಸ್ಕ್ರೀನ್ ಶಾಟು ಲಿಕ್ವಿಡ್ನ ಸ್ಕ್ರೀನ್ ಶಾಟ್ ತೋರಿಸಿದ್ರೆ ಸಾಕು, Auraa Tv ಸಬ್ಸ್ಕ್ರೈಬ್ ಮಾಡಿದೆ ಅಂತ ನಮ್ಮ ಕಡೆ ಒಂದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ liquid complete free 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 hundred percent sir.
free ಆಗಿ ಕೊಡ್ತಿದ್ದಾರೆ.
Sir ಇದು ಬಂದ್ಬಿಟ್ಟು Auraa ಟಿವಿಯ ವೀಕ್ಷಕರೇ ನಮ್ಮ ಕಡೆಯಿಂದ ಒಂದು ಕೊಡುಗೆ ಅಂತೀನಿ ಸರ್.
Super sir.
ಸರ್ ಇಷ್ಟೇ ಅಲ್ಲ, ಇನ್ನ ಪ್ರಾಡಕ್ಟ್ಸ್ ತುಂಬ ನೋಡ್ತಿರ್ಬೇಕು. ಇದ್ರ ಬಗ್ಗೆ ನಮ್ಮ ಹತ್ರ washing machine, pressure washer, coolers ತುಂಬ ಪ್ರಾಡಕ್ಟ್ಸ್ ಇದೆ. ಬಟ್ ವಾಷಿಂಗ್ ಮಿಷಿನಲ್ಲಿ ಪರ್ಟಿಕ್ಯುಲರು ನನ್ನ ಹತ್ರ ಆಲ್ಮೋಸ್ಟ್ ವಾಷರು ಎಂಟು ಕೆ ಜಿಯಿಂದ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಹದಿನೈದುವರೆ ಕೆ ಜಿವರೆಗೂ ನನ್ನ ಹತ್ರ washing machine ಸಿಗುತ್ತೆ ವೀಕ್ಷಕರೇ. ನನ್ನ ಹತ್ರ ಇರೋ ಮಾಡಲ್ಸು ನಿಮಗೆ ಕಂಪ್ಲೀಟ್ ಕಾಣಿಸ್ತಿರ್ಬೋದು, ಕಲರ್ಫುಲ್ ಮಾಡಲ್ಸ್ ಕಾಣಿಸ್ತಾ ಇದೆ ಸರ್. ಮಾರ್ಕೆಟಲ್ಲಿ ಎರಡು ಮೂರು ಇಟ್ಕೊಂಡ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಅಂತಾರೆ ಸರ್, ಬರೀ ಅವ್ರು ಹೇಳೋದು. ಮಾರ್ಕೆಟಲ್ಲಿ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ಸ್ ಮೇನ್ಲಿ ನಾವೇ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹತ್ರ washing machine ಇರೋದು ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಹುಡುಕರು ಸಿಗಲ್ಲ. ಅದು ನಾನು ಓಪನ್ ಚಾಲೆಂಜ್ ಆಗಿ ಹೇಳ್ತೀನಿ. ಅದು ಕೈಗೆಟ್ಟುವ ದರದಲ್ಲಿ ಕೊಡದೆ ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ. ಏನು ಹೇಳ್ತೀರಾ ಸರ್?
Okay, super sir. ವೀಕ್ಷಕರೇ, ಇನ್ನೂ ನಿಮಗೆ ನೆನಪಿರಲಿ, ಲೈಫ್ ಟೈಮ್ ವಾರಂಟಿ ಇರುತ್ತೆ. ಇಲ್ಲಿ ಯಾವುದೇ ಪ್ರಾಡಕ್ಟ್ ಅಂದ್ರೂ ಕೂಡ ಇದೊಂದು ನಮಗೆ ಹೆಮ್ಮೆ, ಕರ್ನಾಟಕದ ಒಂದು ದೊಡ್ಡ ಕಂಪನಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಐವತ್ತು ಬ್ರಾಂಚಸ್ ಇದೆ. ಸೊ ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇರೋದೊಂದು ನಮಗೆ ಖುಷಿ ವಿಚಾರ ಸರ್. ಈಗ washing machine ಬಗ್ಗೆ ಹೇಳ್ತಿದ್ರ, ಸಂಪೂರ್ಣ ಮಾಹಿತಿ ಹೇಳ್ತಾ ಸರ್, ಹೋಗೋಣ.
ಸರ್ ಅದ್ರ ಬಗ್ಗೆ ಕಂಪ್ಲೀಟು ನನ್ನ ಹತ್ರ ಎಷ್ಟು ಕೆ ಜಿದು washing machine ಇದೆ, ಏನು ಮೋಟ್ರ್ ಕೆಪಾಸಿಟಿ, ಯಾರು ಯೂಸ್ ಮಾಡ್ಬೋದು, ಅದು ಎಂಥವು ಯೂಸ್ ಮಾಡೋದು, ಅದ್ರ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸ್ಟೇ ಟ್ಯೂನ್ ಆಗಿರಿ, ಆಫರ್ನ ಗ್ರಾಬ್ ಮಾಡ್ಕೊಳ್ಳಿ. ಈ I P L season one of the best season ಆಗಲಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಈ ಸಲ ಕಪ್ ಹಂಡ್ರೆಡ್ ಪರ್ಸೆಂಟ್ ಸರ್ ನಮ್ಮದೇ ಈ ಸಲ ಕಪ್ಪು.
ನಮ್ಮದೇ.
ಹಾಂ, ಸೊ ಫೈನಲ್ ಆಗಿ ಎಲ್ಲ ಪ್ರಾಡಕ್ಟ್ ರಿವೀಲ್ ಮಾಡೋಣ ಬನ್ನಿ ವೀಕ್ಷಕರೇ.
ಓಕೆ, ಹಾಂ ಸರ್.
ಓ ಈ ಸತಿ I P L ಆಫರ್ಗೆ ಒಂದಲ್ಲ ಎರಡಲ್ಲ ಮೂರಲ್ಲ ಆಲ್ಮೋಸ್ಟ್ ಇಪ್ಪತ್ತು ಮಾಡಲ್ಪಟ್ಟ washing machine ನೋಡಿ. ಕರೆಕ್ಟಾಗಿ ಹತ್ತು ಕೆ ಜಿ ಇದೆ, ಹನ್ನೊಂದು ಕೆ ಜಿ ಇದೆ, ಹನ್ನೆರಡು ಕೆ ಜಿ ಇದೆ, ಮತ್ತೆ ಆಲ್ಮೋಸ್ಟ್ ಸೆಮಿ ಆಟೋಮೆಟಿಕ್ ಇದೆ sir. One of the best washing machine in the market, manufacture ಅಲ್ಲಿ ನಂಬರ್ ಒನ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಾಗಿದೆ. ಅದಕ್ಕೆ ಈ ಸೀಸನ್, ಈ ಧಮಾಕ ಸಮ್ಮರ್ ಅಲ್ಲಿ I P L ಆಗಲಿ, ನಿಮಗೂ ಶುಭ ಆಗಲಿ. I P L cup ನಂದು, ಈ ಸಲ ಕಪ್ ಆಗಲಿ, ಈ ಸಲ ಕಪ್ ನಮ್ದೇ.
ಹೋ ಹೋ ವೀಕ್ಷಕರೇ, ಮಾರ್ಕೆಟ್ ಬಂದು ಎಲ್ಲರೂ ನಿಮಗೆ ಯಾಮರ್ಸ್ತಾರೆ, ಪ್ಲಾಸ್ಟಿಕ್ ಹ್ಯಾಮರ್ ತೊಗೊಂಡು, ಪ್ಲಾಸ್ಟಿಕ್ ಪೈಪ್ ತೊಗೊಂಡು. ಆದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಒಂದು ಹ್ಯಾಮರ್ ತೊಗೊಂಡಿದೆ ಸರ್, ಕಂಪ್ಲೀಟ್ ಮೆಟಲ್ ಐರನ್ ಕಬ್ಬಣ ಇದು ಹ್ಯಾಮರ್ ಸರ್. ನೋಡಿ ಸರ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅನ್ಬ್ರೇಕಬಲ್ ಕ್ವಾಲಿಟಿ, ಒಡೆದೋಗಲ್ಲ ಮುಡ್ದೋಗಲ್ಲ ಸರ್. ಮಾರ್ಕೆಟ್ ಯಾರೆಲ್ಲ ಡ್ರಮ್ ಹೊಡೆಯಂಗೆ ಹೊಡಿತಿದ್ದೀನಿ ಅಂತ ಹೇಳಿದ್ರೆ one of the best quality ಇದೆ. ಅದಕ್ಕೋಸ್ಕರ ಬೇಗ ಬೇಗ ಬನ್ನಿ, ಈ ಪ್ರಾಡಕ್ಟ್ನ ನಿಮ್ಮ ಕ್ವಾಲಿಟಿ ಈ ಸತಿ ಒಂದು ಗ್ರಾಬ್ ಮಾಡಿ ವೀಕ್ಷಕರೇ. ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಒಂದು ಎಂಟು ಕೆ ಜಿ ನಮ್ಮ ಹತ್ರ washing machine ಸ್ಟಾರ್ಟ್ ಇದೆ. ಅದು ಒಂದು ವರ್ಷ ರಿಪ್ಲೇಸ್ಮೆಂಟ್ ಮೋಟರ್ ಜೊತೆ ಪ್ಲಸ್ ಲೈಫ್ ಟೈಮ್ ವಾರಂಟಿ ಇದೆ. ಅಷ್ಟೆಲ್ಲ ವೀಕ್ಷಕರೇ, ನೀವು ನನ್ನ ಯಾವುದನ್ನು ವಾಷರ್ ಮಾಡಲ್ ಮೇಲೆ ಅಪ್ ಮಾಡಲು ಮತ್ತೆ ಸೆಮಿ ಆಟೋಮೆಟಿಕ್ ವಾಷರು ಅದ್ರದ್ದು ವಾಶ್ ಮೋಟರ್ ಬಂದ್ಬಿಟ್ಟು ಐದು ವರ್ಷ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ, ಐದು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ. ಬೇಗ ಬೇಗ ತಡ ಮಾಡಬೇಡಿ, ಕೆಳಗಡೆ ಹೋಗ್ತೀರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಈ ಸತಿ ಈ washing machine ಕಡಿಮೆ ಬೆಲೆ ನಿಮ್ದಾಗಲಿ ಸರ್. washing machine market ಅಲ್ಲಿ ಫಸ್ಟ್ ಟೈಮ್ ತಂದಿದ್ದು ಅನ್ಬ್ರೇಕಬಲ್ washing machine, ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಲ್ಲ ಮಾತ್ರ ಸರ್. ನೋಡಿ ಸರ್, ಮಾರ್ಕೆಟ್ ಅಲ್ಲಿ ಫೈಬರ್ ಗನ್ ಏನೇನೋ ತೋರಿಸಿದ್ರೆ hammer, but one of the best sir, ಕ್ವಾಲಿಟಿಯಲ್ಲಿ compromise ಇಲ್ಲ, one of the best quality. ನೋಡಿ ಸರ್, ಅನ್ಬ್ರೇಕಬಲ್ washing machine ನೀವು ತೊಗೊಂಡು ಹೊಡೀರಿ ಚಚ್ರಿ, ಏನೂ ಆಗಲ್ಲ, ಒನ್ ಆಫ್ the best ನಿಮಗೆ ನಮ್ಮ ಕಡೆಯಿಂದ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಸೊ ಫೈನಲ್ ಆಗಿ ನಮ್ಮ ಹತ್ರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತ ಬಿಟ್ಟು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ನಮ್ಮ ಹತ್ರ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಈ ಸತಿ I P L dhamaka, subscribe ಮಾಡ್ಕೊಂಬನ್ನಿ, ಒಂದು ಲಿಕ್ವಿಡ್ ಫ್ರೀ ತೊಗೊಂಡೋಗಿ ವೀಕ್ಷಕರೇ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಎಂಟು ಕೆ ಜಿ ಆರೂವರೆ ಕೆ ಜಿ ಇದೆ ಕೇವಲ ನಾಲ್ಕು ಸಾವಿರದ ಐದು ಸಾವಿರ ರೂಪಾಯಿ ಇದೆ. ನಮ್ಮ ಹತ್ರ ಎಂಟು ಕೆ ಜಿದು ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಅದರಲ್ಲಿ ದಿಲ್ ಮಾಂಗೆ ಮೋರ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಅದು ಅವರ ವೀಕ್ಷಕರಿಗೆ ಮಾತ್ರ. ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದ ತಕ್ಷಣ ನಿಮಗೆ ನಮ್ಮ ಕಡೆಯಿಂದ ಕಂಪ್ಲೀಟ್ ಲಿಕ್ವಿಡ್ ಫ್ರೀ ಸಿಗುತ್ತೆ. ಹೌದು, ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆರು ಕೆ ಎಂಟು K G washing machine sir. ಮುಂದೆ ಬಂದು ಫೋಕಸ್ ತೋರಿಸಿ ನಿಮಗೆ ತೋರಿಸ್ತಾ ಇದ್ದೀನಿ ಸರ್. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಆರು ಗೆರೆಯಲ್ಲಿ ಏರ್ ಬರುತ್ತೆ ಸರ್. ಕತ್ತಿನ ಪಟ್ಟಿ, ಕಾಲ ಪಟ್ಟಿ one of the best clean ಆಗುತ್ತೆ. Plus fifty minutes time seconds ತೋರಿಸುತ್ತೆ ಸರ್. ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆ ನಮ್ಮ ಲಿಕ್ವಿಡ್ ಜೊತೆ, ಡಿಟರ್ಜೆಂಟ್ ಲಿಕ್ವಿಡ್ ಜೊತೆ ನಿಮಗೆ ಒಂದು ಕಂಪ್ಲೀಟ್ ಒಂದು ಪ್ರಾಡಕ್ಟ್ ಸಿಗ್ತಿದೆ ವಿಷಯ. ಅಷ್ಟೇ ಅಲ್ಲ, ನಮ್ಮ ಹತ್ರ ಬಂದ್ಬಿಟ್ಟು ಒಂಬತ್ತು ಕೆ ಜಿ ಇದೆ. ಮಾರ್ಕೆಟಲ್ಲಿ ಒಂಬತ್ತು ಕೆ ಜಿ ಅಂದಿದ ತಕ್ಷಣ ನಿಮಗೆ ಕನ್ಫ್ಯೂಸ್ ಆಗಿಬಿಡ್ತಾರೆ, ಅಷ್ಟು ಒಳ್ಳೆ ಕ್ವಾಲಿಟಿ ಮಾರ್ಕೆಟು ಸರ್. ಇದರಲ್ಲೂ ನೋಡಿ ಸರ್, ಒಂಬತ್ತು ಕೆ ಜಿಯಲ್ಲೂ ನೋಡಿ impeller one of the best impeller ಇದೆ, ಮತ್ತು ಆಲ್ಮೋಸ್ಟ್ ಟೈಮರ್ ಬಜರ್ ಬರುತ್ತೆ ಸರ್. ಇದಕ್ಕೆ ಇದಕ್ಕೂ ಮೋಟರ್ ಕೆಪಾಸಿಟಿ ಚೇಂಜಸ್ ಇರುತ್ತೆ. ಅದಕ್ಕಿಂತ ಐವತ್ತು, ಅದಕ್ಕಿಂತ ಅದಕ್ಕೂ ಇದಕ್ಕೂ ಆಲ್ಮೋಸ್ಟ್ ಎಂಟು ಕೆ ಜಿ ಮತ್ತು ಒಂಬತ್ತು ಕೆ ಜಿಗೆ ಮೋಟ್ರ್ ಡಿಫ್ರೆನ್ಸ್ ಇರುತ್ತೆ. ಆಲ್ಮೋಸ್ಟ್ ಫಿಫ್ಟಿ ವಾಟ್ಸ್ ಇನ್ನೂ ಎಕ್ಸ್ಟ್ರಾ ಇರುತ್ತೆ ಒಂಬತ್ತು ಕೆ ಜಿಗೆ ಸರ್. ಇದು ಬ್ಯಾಚುಲರ್ಗೆ ಒನ್ ಆಫ್ the best. ಇದಕ್ಕೆ ಒಂದು ಫ್ಯಾಮಿಲಿ ಇರಲಿ ನಿಮ್ಮ ಹತ್ರ, ನಿಮ್ಮ ಮನೇಲಿ ಗಂಡ ಹೆಂಡ್ತಿದ್ದೀರಾ, ಮಕ್ಕಳಿದ್ದೀರಾ, ಅದಕ್ಕಂತೂ ಒನ್ ಆಫ್ the best ಇರುತ್ತೆ. ಇದಕ್ಕೂ ಅಷ್ಟೇ ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಮ್ಮ ಹತ್ರ washing machine ಸರ್. ಮಾರ್ಕೆಟಲ್ಲಿ ಆರು ಸಾವಿರ ಏಳು ಸಾವಿರ ಮಾರ್ತಿದ್ದಾರೆ. ಹೌದು ವೀಕ್ಷಕರೇ, Auraa T ಸ್ಕ್ರೀನ್ ಶಾಟ್ ತೋರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ಒಂದು ಡಿಟರ್ಜೆಂಟ್ ಒಂಬೈನೂರ ತೊಂಬತ್ತೊಂಬತ್ತು, ಇದಕ್ಕೂ complete free of cost free ಕೊಡ್ತಾ ಇದ್ದೀವಿ. ಹೌದು ವೀಕ್ಷಕರೇ, ಇಷ್ಟೇ ಅಲ್ಲ ಸರ್ ವೀಕ್ಷಕರೇ, ಮಾರ್ಕೆಟಲ್ಲಿ ಎಂಟು ಕೆ ಜಿ ಒಂಬತ್ತು ಕೆ ಜಿ ನಿಮಗೆ ಆಲ್ಮೋಸ್ಟ್ ಎಂಟು ಸಾವಿರ ಒಂಬತ್ತು ಸಾವಿರ ಮಾರೋ, ನಮ್ಮ ಹತ್ರ ಕೇವಲ ಎಂಟು ಕೆ ಜಿ ನಾಲ್ಕು ಸಾವಿರದ ಒಂಬೈನೂರ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೇವಲ.
ಒಂಬತ್ತು ಕೆ ಜಿ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಫೈನಲ್ ಆಗಿ ಮಾರ್ಕೆಟಲ್ಲಿ ಅಬ್ರಾ washing machine ಅಂತ ಹೇಳ್ತೀನಿ, ಇದು ಒನ್ ಆಫ್ the best. ಇದರಲ್ಲಿ ನಿಮಗೆ ಬಜರು ಬರುತ್ತೆ, ಟೈಮರು ಬರುತ್ತೆ, ಫಸ್ಟು ಒಂದು ಟ್ರಾನ್ಸ್ಪರೆಂಟ್ ಲಿಡ್ಡು ಸಿಗುತ್ತೆ. ನೋಡಿ, ಟ್ರಾನ್ಸ್ಪರೆಂಟ್ ಲಿಡ್ ಅಂದಿದ ತಕ್ಷಣ ನಿಮಗೆ ನೋಡೋಕೆ ಚೆನ್ನಾಗಿದೆ ಸರ್. ಇದ್ರ ಇಂಪಿಲರ್ ಬನ್ನಿ ತೋರಿಸ್ತೀನಿ ನಮ್ಮ ವೀಕ್ಷಕರೇ. ಸರ್ ಇದು ಇಂಪಿಲರ್ ಆಲ್ಮೋಸ್ಟ್ ಒಂಬತ್ತು ಗೆರೆ ಇಂಪಿಲರ್ ಸರ್. ಕತ್ತಿನ ಪಟ್ಟಿ, ಕಾಲರ್ ಪಟ್ಟಿ ಏನಾದರೂ ಇಲ್ಲಿ ಸರ್ ಕ್ಲೀನ್ ಆಗೋದ್ರಲ್ಲಿ ಒನ್ ಆಫ್ the best. ಮಾರ್ಕೆಟಲ್ಲಿ ಫಸ್ಟ್ ಟೈಮು ಒಂಬತ್ತು ಲೇಯರ್ ಇನ್ ಇಂಪಿಲರ್ ತಂದಿರೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸರ್. ಇದು ಅಷ್ಟೇ ರೈಟ್ ಜಾಸ್ತಿ ಇಲ್ಲ. ಇದು ಅಷ್ಟೇ ಕೇವಲ ನಾಲ್ಕು ಸಾವಿರದ, ಹೌದು ವೀಕ್ಷಕರೇ, ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಹತ್ತುವರೆ ಕೆ ಜಿ washing machine. ಅದ್ರ ಜೊತೆ ಕಂಪ್ಲೀಟ್ ನಮ್ಮ ಕಡೆ ಒಂದು ಲಿಕ್ವಿಡ್ ಡಿಟರ್ಜೆಂಟ್ ಫ್ರೀ ಸಿಗುತ್ತೆ. ಬೇಗ ತಡ ಮಾಡಬೇಡಿ, ಈ ವಾಷರ್ನ ಬೇಗ ಬೇಗ ನಿಮ್ಮದೇ ಮಾಡ್ಕೊಳ್ಳಿ. ಮತ್ತೆ ವೀಕ್ಷಕರೇ, ನಿಮಗೆ ಓನ್ ಡೀಲರ್ಶಿಪ್ ಬೇಕಾ, ನಮ್ಮ ಪ್ರಾಡಕ್ಟ್ ಮಾಡಬೇಕಾ, ಕೈಗೆಟ್ಟುವ ದರದಲ್ಲಿ ಬೇಕಾ, ನಮ್ಮ ಕೆಳಗಡೆ ಹೋಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಮಾರ್ಕೆಟಲ್ಲಿ ಎಷ್ಟು ಜನ washing machine ಮಾಡ್ತಿದ್ದಾರೆ ನನ್ಗೆ ಗೊತ್ತಿಲ್ಲ, ಯಾರ್ಯಾರ ಕಂಪ್ನಿ ಹೇಗಿದೆ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಹತ್ರ ಪ್ರಾಡಕ್ಟ್ ತೊಗೊಂಡ್ರೆ ನೀವು ಆ ಡೀಲರ್ಕಿಂತ ಇನ್ನೂ ಅದಕ್ಕಿಂತ ಕಡಿಮೆ ಪ್ರೈಸಿಗೆ ನಮ್ಮ ಹತ್ರ ಡೀಲರ್ಶಿಪ್ ಸಿಗುತ್ತೆ. ಅದಕ್ಕೆ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂತೀನಿ. ವೀಕ್ಷಕರೇ, ನೀವೆಲ್ಲ washing machine ಮಾಡಿದ್ದೀರಾ, ವೀಕ್ಷಕರೇ ನೀವು washing machine ತೊಗೊಂಡಿದ್ದೀರಾ, ಆದರೆ ಈ ಥರ washing machine ನೋಡಿದ್ದೀರಾ ನೀವು? ಇದು ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ಹೌದು ವೀಕ್ಷಕರೇ, ನೀವು ಬೇರೆ ಕಂಪ್ನಿ ನೋಡಿರ್ಬೋದು, ಯಾವ್ದ್ಯಾವುದೋ ಕಮ್ ಮಾರ್ಕೆಟಲ್ಲಿ ಕಂಪ್ನೀಸ್ ಇದೆ, ಆದರೆ ನಮ್ಮ ಎವರ್ಗ್ರೀನ್ ಟಕ್ಕರ್ಗೆ ಈ ಪ್ರಾಡಕ್ಟು ಯಾರೂ ಇಲ್ಲ. ಅದೇ ಎಮ್ ಎನ್ ಸಿ ಬ್ರ್ಯಾಂಡಲ್ಲಿ ಮಾತ್ರ ಸಿಗೋದು. ಹೌದು ವೀಕ್ಷಕರೇ, ಎಮ್ ಎನ್ ಸಿ ಕ್ವಾಲಿಟಿ ಜೊತೆ ಒನ್ ಇಯರ್ ರಿಪ್ಲೇಸ್ಮೆಂಟ್ ಮೋಟ್ರ್ ಎಲ್ಲದಕ್ಕೂ ಕೊಡ್ತಾ ಇದೀವಿ ನಾವು. ಇದಕ್ಕೂ ಅಷ್ಟೇ ನಮಗೆ ಈ ಮಿಷಿನ್ ತೊಗೊಂಡ್ರೆ ನೀವು ಐದು ವರ್ಷ, ಹೌದು ವೀಕ್ಷಕರೇ, ಐದು ವರ್ಷ ರಿಪ್ಲೇಸ್ಮೆಂಟ್ ಮೋಟ್ರ್ ಸಿಗುತ್ತೆ. ನಮ್ಮ ಹತ್ರ ಹತ್ತು ಕೆ ಜಿ ಇದೆ ಸರ್. ಬನ್ನಿ ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ sir. One of the best market ಹತ್ತು ಕೆ ಜಿ ಇದೆ, ಹನ್ನೊಂದು ಕೆ ಜಿ ಇದೆ ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಸರ್. ಇನ್ನೊಂದು ಬಂದರೆ ಹನ್ನೆರಡು ಕೆ ಜಿ ಇದೆ ನಿಮಗೆ. ನಿಮಗೆ ವಾಷರು ಎಂಟು ಕೆ ಜಿ, ಒಂಬತ್ತು ಕೆ ಜಿ, ಹತ್ತುವರೆ ಕೆ ಜಿ ಬಿಟ್ಟು ಇಲ್ಲೂ ಅಷ್ಟೇ ನಿಮಗೆ ಆಲ್ಮೋಸ್ಟ್ ಹತ್ತು ಕೆ ಜಿಯಿಂದ ಹನ್ನೊಂದು ಕೆ ಜಿ, ಹನ್ನೆರಡು ಕೆ ಜಿ ವಾಷರ್ ಸಿಗುತ್ತೆ. ಇಷ್ಟೇ ಅಲ್ಲ ವೀಕ್ಷಕರೇ, ಇದು ಕ್ವಾಲಿಟಿ ಒಂದ್ಸರಿ ತೋರಿಸ್ತೀನಿ ಬನ್ನಿ ವೀಕ್ಷಕರಿಗೆ ನಾನು ತೋರಿಸಿ ಸರ್. ಇದು ಅಷ್ಟೇ ಅನ್ಬ್ರೇಕೇಬಲ್ ಕ್ವಾಲಿಟಿ ಸರ್. ಇದು ಇಂಪಿಲರ್ ನೋಡಿ ಸರ್ ಹೇಗಿದೆ ಅಂತ, one of the best quality impeller sir. Sir ಮಾರ್ಕೆಟಲ್ಲಿ ಇಂಥ ವಾಷರ್ ನೀವು ಎಲ್ಲೂ ನೋಡಲ್ಲ, ನೋಡೋಕ್ಕಾಗೋದಿಲ್ಲ ಸರ್. ಬೇರೆಯವರು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟು ಅವ್ರ ಹತ್ರ ಕ್ವಾಲಿಟಿ ಇಂಪ್ರೂವ್ ಮಾಡೋಕ್ಕೆ ಟೈಮ್ ಇಲ್ಲ, ಪ್ರಾಡಕ್ಟ್ ಎಲ್ಲಿಂದ ಇಂಪ್ರೂವ್ ಮಾಡ್ತಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಹೇಳಿದ್ರೆ ಒನ್ ಆಫ್ the best ಈ ಪ್ರಾಡಕ್ಟ್ ಆಗಿನ ವರ್ಷಾನುಗಟ್ಲೆಯಿಂದ ಸೇಲ್ ಮಾಡ್ತಿದ್ದೀವಿ ನಾವು, ಲಕ್ಷಾನುಗಟ್ಲೆ ಪ್ರಾಡಕ್ಟ್ನ ಸೇಲ್ ಮಾಡಿದ್ದೀವಿ. ನೀವು ಅಷ್ಟೇ ಸೇಲ್ ಮಾಡಬೇಕು ಇಲ್ಲಾಂದರೆ ಪರ್ಚೇಸ್ ಮಾಡಬೇಕು ಅಂದರೆ ಕೆಳಗಡೆ ಹೋಗ್ತೀರಾ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೀನಿ. ಇಷ್ಟೇ ಅಲ್ಲ ವೀಕ್ಷಕರೇ, ತಮ್ಮ ಮಾರ್ಕೆಟಲ್ಲಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕರ್ನಾಟಕದ ಏಕೈಕದಂತಹ ಕಂಪ್ನಿಯಲ್ಲಿ ನಿಮಗೆ ಎಲ್ಲ ಸೆಮಿ ಆಟೋಮೆಟಿಕ್ washing machine ಸಿಗ್ತಿದೆ. ಹೌದು ವೀಕ್ಷಕರೇ, ಇವಾಗ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಕ್ವಾಲಿಟಿ ತಂದಿದ್ದಾರೋ ಕ್ವಾಲಿಟಿ ಇಲ್ವೋ ಗೊತ್ತಿಲ್ಲ, ಪ್ರೈಸ್ ಹೈ ವ್ಯಾಲ್ಯೂಲ್ಲಿ ಮಾಡ್ತಿದ್ದಾರೆ. ಆದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಂದ ಏಳುವರೆ ಕೆ ಜಿನ ವಾಷರ್ ಮತ್ತು ಸ್ಪಿನ್ನರ್ ಜೊತೆ ಸೇಲ್ ಮಾಡ್ತಿದ್ದಾರೆ. ನೀವು ಕೆಳಗಡೆ ಹೋಗ್ತೀರ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ಅಲ್ಲ, ನಮ್ಮ ಹತ್ರ ಮಾಡಲ್ಸ್ ನೋಡಿ, ಒಂದಲ್ಲ ಟಫನ್ದು ನೋಡಿ.
ಟಫ್ ಅಂಡ್ ಗ್ಲಾಸ್ ಮಾಡಲ್ಸು ಇದೆ, ಅದು ಟೈಮರ್ ಜೊತೆನೂ ಇದೆ. Plus sir plastic moulded models ಇದೆ ನಿಮಗೆ, ಅಲ್ಲೂ ಕಾಣಿಸ್ತಿದೆ ಸರ್. ಅದಾದಮೇಲೆ ಬ್ಲೂ ಟಫ್ ಅಂಡು ಇದೆ ಸರ್, ಸ್ಪಿನ್ನಿ ಟಫ್ ಇದೆ ಸರ್. ಈ ಮಿಷಿನ್ಸ್ ನೋಡಿ, one of the best sir. ಈ ಮಿಷಿನ್ಸ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ one of the best sir. ನೀವು ಎಮ್ ಎನ್ ಸಿ ಬ್ರ್ಯಾಂಡ್ ಹೆಂಗೆ ಹೆಂಗಿರುತ್ತೆ ಹಂಗಿದೆ ಸರ್. ಲಾಸ್ಟಿಗೆ ಫೈನಲಾಗಿ ಬಂದು ತೋರಿಸಿ ಇದು sir, one of the best black beauty ಅಂತೀನಿ ಸರ್. ಈ ಮಾರ್ಕೆಟಲ್ಲಿ ಒಂದು ಫ್ಲಿಪ್ಪಿಂಗ್ ಮೋಡು ಇರುತ್ತೆ ನೋಡಿ, ಸಿಂಪಲಾಗಿ ಫ್ಲಿಪ್ಪಿಂಗ್ ಮೋಡ್ ಕಾಣಿಸ್ತಿರ್ಬೋದು ನಿಮಗೆ. One of the flipping mode door sir, friendly closer ಇರುತ್ತೆ, ಯಾವುದೋ ಡಬ್ ಡಬ್ ಅನ್ನಲ್ಲ ನೋಡಿ ಸರ್. ಬಿಟ್ಟಿದ ತಕ್ಷಣ ಸೌಂಡ್ ಬರಲ್ಲ, ಆಟೋಮೆಟಿಕ್ ಸ್ಮೂತ್ ಡೋರ್ ಕ್ಲೋಸರ್ ಇದೆ. ಸೊ ಫೈನಲ್ ಆಗಿ ಈ ಪ್ರಾಡಕ್ಟ್ ಮಾರ್ಕೆಟಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ, ಅದು ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸಿಗಿದೆ. ನಮ್ಮ ಹತ್ರ ಸ್ಟಾರ್ಟಿಂಗ್ ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ. ಹೌದು, ಜಿ ಎಸ್ ಟಿ ಏನಿಲ್ಲ ಎಕ್ಸ್ಟ್ರಾ, ಬೇರೆಯವ್ರು ಜಿ ಎಸ್ ಟಿ ಅಂತ. ನಮ್ಮ ಹತ್ರ ಸ್ಕ್ರೀನ್ ಶಾಟ್, Aura T V screen shot ತೋರಿಸಿ ಒಂದು ಲಿಕ್ವಿಡ್ ಫ್ರೀ. ಎಲ್ಲ ಪ್ರಾಡಕ್ಟ್ಗೆ ಸ್ಕ್ರೀನ್ ಶಾಟ್ ತೋರಿಸಿ ನಮ್ಮ ಲಿಕ್ವಿಡ್ ಒಂಬೈನೂರ ತೊಂಬತ್ತೊಂಬತ್ತು ಫ್ರೀಯಾಗಿ ಪಡೀರಿ ಅಂತ ಹೇಳ್ಬಿಟ್ಟು. ಇಷ್ಟೇ ಅಲ್ಲ, ಈ ಪ್ರಾಡಕ್ಟ್ ಬಗ್ಗೆ ನೀವು ನೋಡಿದರೆ ಮುಕ್ ಮಿಕ್ಕಿನ ಅದ್ರದ್ದು ಎಲ್ ಎಲ್ಲ ಇನ್ಡೆಪ್ತ್ ನಾನು ನನ್ನ ಟೀಮು ನಿಮಗೆ ಪರ್ಫೆಕ್ಟ್ ಡೆಮೋ ಕೊಡ್ತಾರೆ. ಬನ್ನಿ ವೀಕ್ಷಕರೇ.
ವೀಕ್ಷಕರೇ, ಫೈನಲ್ ಆಗಿ ನಾವು ಡೆಮೋ ಪಾರ್ಟಲ್ಲಿ ಇದೀವಿ. ಅಂದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅವರು ಕ್ವಾಲಿಟಿ ಇರೋ ಪ್ರಾಡಕ್ಟ್ ಕೊಡ್ತಾರೆ. ಹಾಗಾದ್ರೆ ಇವತ್ತು ಡೆಮೋ ಕೊಡ್ತಿರೋದು washing machine, ಹಲವಾರು ಮಾಡೆಲ್ಗಳಿದಾವೆ. Yes madam.
ಹೌದು ಸರ್, ನಮಸ್ತೆ. ನೀವು ಹೇಳಿದ್ರೆ ಹಲವಾರು ಮಾಡೆಲ್ಸ್ ಇದೆ ಅಂತೇಳಿ, ಆ ಥರನೇ ಇದೆ ಸರ್. ನೋಡಿ, ಹಲವಾರು ಮಾಡೆಲ್ಸ್ ಇದೆ ನಮ್ಮಲ್ಲಿ. ನಿಮಗೆ ಏಯ್ಟ್ ಕೆ ಜಿಯಿಂದ ಪೋರ್ಟೇಬಲ್ ಸರ್, ಏಯ್ಟ್ ಕೆ ಜಿಯಿಂದ ಹಿಡಿದು ನಿಮಗೆ ನಮ್ಮಲ್ಲಿ ಪೋರ್ಟೇಬಲ್ washing machine ಬಂದು ನಿಮಗೆ ಏಯ್ಟ್ ಕೆ ಜಿ ಇದೆ, ನೈನ್ ಕೆ ಜಿ ಇದೆ, ಟೆನ್ ಪಾಯಿಂಟ್ ಫೈವ್ ಕೆ ಜಿ ಇದೆ. ಇಷ್ಟೆಲ್ಲ ನಿಮಗೆ ಮೂರು ಬಂದು ನಿಮಗೆ ಪೋರ್ಟೇಬಲ್ ಇರುತ್ತೆ ಸರ್. ಅದಾದ್ಮೇಲೆ ನಿಮಗೆ ವಿತ್ ವಾಷರ್ ಇರುತ್ತೆ ದೊಡ್ಡದು, ಲೆವೆನ್ ಕೆ ಜಿ ಇದೆ, ಟೆನ್ ಕೆ ಜಿ ಇದೆ, ಮತ್ತೆ ಟ್ವೆಲ್ ಕೆ ಜಿ ಇದೆ. ಅದಾದ್ಮೇಲೆ ನಿಮಗೆ ಇನ್ನು ದೊಡ್ಡದಿದೆ, ವಿತ್ ಡ್ರೈಯರ್ ಅಲ್ಲಿ ಸಿಗುತ್ತೆ ಸರ್. ಹಲವಾರು ಮಾಡೆಲ್ಸ್ ಇದೆ ಸರ್. ನೀವು ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡಿ. ನಿಮಗೆ ಯಾವ್ದು ಡೆಮೋ ಬೇಕು ಅದನ್ನ ತೋರಿಸ್ಕೊಡ್ತೀನಿ ಬನ್ನಿ ಸರ್. ನೀವು ಯಾವ್ದು ಹೇಳ್ತೀರಾ ಅದೇ ಡೆಮೋ ತೋರಿಸ್ಕೊಡೋಣ ಬನ್ನಿ ಸರ್. ಲೈವ್ ಆಗಿ ಡೆಮೋ ನೋಡೋಣ ಬನ್ನಿ ಸರ್. ಆಲ್ರೆಡಿ ನೀರು ಫಿಲ್ಅಪ್ ಆಗಿದೆ. ಇದಕ್ಕೆ ನೀವು ಇನ್ಲೆಟ್ ಪೈಪ್ ಇಂದ ಕೂಡ ನೀವು ನಲ್ಲಿಗೆ ಬೇಕಾದ್ರೂ ಕನೆಕ್ಟ್ ಮಾಡಿ ನೀವು ಹಾಕೋಬಹುದು ನೀರು, ಇಲ್ಲ ಬಿಂಗಿಲ್ ಬಕೆಟ್ ಅಲ್ಲಿ ಹಾಗೂ ಕೂಡ ಹಾಕೋಬಹುದು. ನೋಡಿ, already ನೀರು ಫಿಲ್ ಆಗಿದೆ.
Okay
ಜಸ್ಟ್ ಇದು ನೀವು ಹದಿನೈದು ನಿಮಿಷ ಟೈಮರ್ ಇದೆ, ಇದು ಹದಿನೈದು ನಿಮಿಷಕ್ಕೆ ನೀವು ರೊಟೇಟ್ ಮಾಡಬೇಕು ನೋಡಿ sir.
okay
Timer washing machine ಇದು. ಆಲ್ರೆಡಿ ಹದಿನೈದು ನಿಮಿಷ ರೊಟೇಟ್ ಮಾಡಿದೀನಿ. ಇದು ನೀವು ಶೂಸ್ ನೋಡಿ, ಈ ತರ ಶೂಸ್ ಹಾಕ್ತಾ ಇದ್ದೀನಿ ನಾನು. ನೋಡಿ ಸರ್, ಆಲ್ರೆಡಿ ಸ್ಪೀಡಾಗಿ ಎಷ್ಟು ಸ್ಪೀಡಾಗಿ ರೊಟೇಟ್ ಆಗ್ತಾ ಇದೆ ಅಂತ ತೋರಿಸಿ. ನೋಡಿ ಸರ್, ಎಷ್ಟು ಸ್ಪೀಡಾಗಿ ರೊಟೇಟ್ ಆಗ್ತಾ ಇದೆ. ಕ್ಲೀನ್ ಶೂಸ್ ಹಾಕ್ತಾ ಇರೋದು. ಮತ್ತೆ ಇದ್ರಲ್ಲಿ ಮ್ಯಾಟು ಕೂಡ ಹಾಕ್ಬೋದು ನೋಡಿ ಸರ್,
liquid
mat ಕೂಡ ಹಾಕ್ಬೋದು. ಅದು ಹಾಕಿದಾದ್ಮೇಲೆ ಸರ್ ನೀವು ಯಾವುದೇ ಮಾರ್ಕೆಟಲ್ಲಿ ಡಿಟರ್ಜೆಂಟು ಕೂಡ ಇರಲಿ, ಡಿಟರ್ಜೆಂಟು, ಪೌಡರು, ಲಿಕ್ವಿಡ್ ಯಾವ್ದು ಬೇಕಾದ್ರೂ ಹಾಕಿ ವಾಶ್ ಮಾಡ್ಕೊಳ್ಳಿ. ಇದು ನಮ್ಮ ಕಂಪ್ನಿದು, ನಾನು ಹಾಕಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ರೊಟೇಟ್ ಆಗುತ್ತೆ ಅಂತೇಳಿ. ನೋಡಿ ಸರ್, ಲಿಕ್ವಿಡ್ ಹಾಕ್ತಾ ಇದ್ದೀನಿ
ಓಕೆ, ಎಲ್ಲ ಬಟ್ಟೆ ಎಲ್ಲ ಹಾಕಿದ್ಮೇಲೆ ಲಿಕ್ವಿಡ್ ಹಾಕಿದ್ರೆ ನಡೀತದೆ.
ಸರ್. ಯಾವ ಹಾ ಯಾವ ಥರ ಯಾವ ಥರನೂ ಆದ್ರೂ ಹಾಕ್ಬೋದು ಸರ್. ನೀವು ಬಟ್ಟೆ ಹಾಕಿ ಆಮೇಲೆ ಲಿಕ್ವಿಡ್ ಹಾಕಿ, ಇಲ್ಲ ಲಿಕ್ವಿಡ್ ಹಾಕಿ ಬಟ್ಟೆ ಹಾಕಿ, ಯಾವ ಥರ ನಿಮ್ಗೆ ಯಾವ್ದು ಬೇಕೋ ಆ ಥರ ಹಾಕೋಬೋದು ನೀವು.
ಹಾಂ ಹಾಂ
ನೋಡಿ ಸರ್, ಆಲ್ರೆಡಿ ರೊಟೇಟ್ ಸರ್.
ಓಕೆ, ಎಷ್ಟು ನಿಮಿಷ ತಗೊಳುತ್ತೆ ಮೇಡಮ್ ಇದು? ಫಿಫ್ಟೀನ್ ಹದಿನೈದು ನಿಮಿಷ.
ಹದಿನೈದು ನಿಮಿಷ, ಹದಿನೈದು ಹಾ ಹದಿನೈದು ನಿಮಿಷ ಆದ್ಮೇಲೆ ಅದೇ ಆಟೋಮೆಟಿಕ್ ಝೀರೋ ಬಂದು ಸ್ಟಾಪ್ ಆಗುತ್ತೆ ಸರ್.
ಓಕೆ, ಈಗ ಮಕ್ಕಳು ಬಂದು ಚಿಕ್ಕ ಹ್ಞೂ ಹ್ಞೂ ಮೇಡಮ್, ಈಗ ಚಿಕ್ಕ ಮಕ್ಕಳು ಇರ್ತಾವೆ ಮನೆಯಲ್ಲಿ, ಕೈ ಹಾಕಿದ್ರೆ ಕರೆಂಟ್ ಶಾಕ್ ಹೊಡೆಯೋದಾಗ್ಲಿ?
ಸರ್ ಆಲ್ರೆಡಿ ಎಷ್ಟು ಕೊಳೆ ಬಿಟ್ಕೊಂತಾ ಇದೆ ನೋಡಿ ಸರ್. ಸರ್ ಏನು ನೋಡಿ ಸರ್, ಏನು ಆಗಲ್ಲ ನೋಡಿ ಸರ್, ಏನು ಆಗಲ್ಲ ಸರ್. ನೋಡಿ ಮಕ್ಕಳು ಇದ್ರೂ ಏನು ಭಯ ಪಡೋ ಅವಶ್ಯಕತೆ ಇರಲ್ಲ, ಏನು ಆಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಜಸ್ಟ್ ಇದು ಔಟ್ಲೆಟ್ ಪೈಪ್ ಕೆಳಗಡೆ ಬಿಟ್ಟಿದ ತಕ್ಷಣ ನೀರು ಆಚೆ ಹೋಗುತ್ತೆ. ಇದೊಂದು ನೋಡ್ಕೋಬೇಕು ನೀವು, ಯಾಕಂದ್ರೆ ಮಕ್ಕಳು ಮನೇಲಿ ಇರ್ತಾರಲ್ವಾ, ಪೈಪ್ ಕೆಳಗಡೆ ಬಿಟ್ಟಿದ ತಕ್ಷಣ ನೀರು ಆಚೆ ಹೋಗ್ಬಿಡುತ್ತೆ.
ಹ್ಞೂ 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 ಓಕೆ.
ಅದೊಂದು ನೋಡ್ಕೊಳ್ಳಿ. ಜಸ್ಟ್ ಈ ತರ ಟ್ಯಾಪ್ ಕ್ಲೋಸ್ ಮಾಡಿ ಬಿಟ್ಟಿದೆ ಸರ್ ಇಷ್ಟೇ ನಿಮ್ಗೆ. ಮತ್ತೆ ಇದಾದ್ಮೇಲೆ ನಾನು ಇನ್ನೊಂದು ದೊಡ್ಡದು washing machine ನೋಡ್ಕೊಂಬರೋಣ, ಅದು ಯಾವ ತರ ವಾಶ್ ಆಗುತ್ತೆ ಅಂತೇಳಿ. ಇದು ವಾಶ್ ಆಗ್ತಾ ಇಲ್ಲಿ, ಅದು ನೋಡ್ಕೊಂಬರೋಣ ಬನ್ನಿ ಸರ್. ಇದು ಬಂದು ನಿಮ್ಗೆ ಪೋರ್ಟೇಬಲ್ washing machine. ಇದಕ್ಕಿಂತ ನಿಮ್ಗೆ ಅಪ್ಗ್ರೇಡ್ washing machine ಬಂದು ಇದು ಲೆವೆನ್ ಕೆಜಿ, ಇದು ಏಟ್ ಕೆಜಿ ಅಂತಂದ್ರೆ ಇದು ಲೆವೆನ್ ಕೆಜಿ. ಅದ್ರಲ್ಲಿ ನಿಮ್ಗೆ ಬಟನ್ ಕೆಳಗಡೆ ಇತ್ತು. ಇದ್ರಲ್ಲಿ ನೋಡಿ ನಿಮ್ಗೆ ಫ್ಯೂಚರ್ಸ್ ಇಲ್ಲಿ ಮೇಲ್ಗಡೆ ಟಾಪ್ ಕಾಣಿಸ್ತಾ ಇದೆ. ಇದರಲ್ಲೂ ನಿಮ್ಗೆ ಬಜಾರ್ ಆಪ್ಷನ್ ಕೂಡ ಇದೆ. ಇದರಲ್ಲೂ ನೀವು ಇನ್ಲೆಟ್ ಪೈಪ್ ಕೊಟ್ಟಿರ್ತಾರೆ, ಇನ್ಲೆಟ್ ಪೈಪ್ ಇಂದ ಕನೆಕ್ಟ್ ಮಾಡ್ಕೋಬಹುದು, ಇಲ್ಲ ನೀರು ಬಿಂಗೆಲ್ ಬಕೆಟ್ ಅಲ್ಲಿ ಹಾಗೂ ಹಾಕೋಬಹುದು. ಇದು ಬಂದು eleven K G green colour, ever green ಅಂತಾನೆ ಹೇಳ್ಬೋದು ನೋಡಿ, ಗ್ರೀನ್ ಕಲರ್. ಮತ್ತೆ ಇದ್ರಲ್ಲಿ ನೋಡಿ ಸರ್, ನಾನು ಅವಾಗಲೇ ನಿಮ್ಗೆ ಬಟ್ಟೆ ಹಾಕಿ ಅದಾದ್ಮೇಲೆ ನಾನು ವಾಶ್ ವಾಶ್ ಪೌಡರ್ ಹಾಕಿ ಇದ್ ಮಾಡಿದೆ.
ಹ್ಞೂ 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 ಹ್ಞೂ
ಈಗ ಬಟ್ಟೆ ಹಾಕಿ ನಾನು ಇದು ಫಸ್ಟ್ ರೊಟೇಟ್ ಮಾಡ್ತೀನಿ ನೋಡಿ.
ಓಕೆ
ಹದಿನೈದು ನಿಮಿಷ ಟೈಮರ್ ಇದೆ, ಇದು ಹದಿನೈದು ನಿಮಿಷ ಇಡೋಣ. ಅದಾದ್ಮೇಲೆ ನಿಮ್ಗೆ ಇದ್ರಲ್ಲಿ ನಾನು ಲಿಕ್ವಿಡ್ ಹಾಕಿ ತೋರಿಸ್ತೀನಿ ನೋಡಿ. ಈ ತರ ನೀವು ಲಿಕ್ವಿಡ್ ಫಸ್ಟೇ ಹಾಕ್ಬೋದು, ಇಲ್ಲ ಆಮೇಲಾದ್ರೂ ಹಾಕ್ಬೋದು ಸರ್. ನೋಡಿ ಲಿಕ್ವಿಡ್ ಹಾಕಿದೀನಿ.
ಓಕೆ
ಈಗ ನೀವು ಇದರಲ್ಲೂ ನೀವು ಹೆವಿ ಬ್ಲಾಂಕೆಟ್ ಕೂಡ ಹಾಕಿ ವಾಶ್ ಮಾಡ್ಬೋದು. ಆದ್ರೆ ಹೆವಿ ಬ್ಲಾಂಕೆಟ್ ನಾನು ದೊಡ್ಡದಲ್ಲೇ ಹಾಕಿ ತೋರಿಸ್ತೀನಿ. ಇದ್ರಲ್ಲಿ ಜಸ್ಟ್ ನಾರ್ಮಲ್ ಬೆಡ್ಶೀಟ್ಸ್ ಎಲ್ಲ ಹಾಕಿ ತೋರಿಸ್ಕೊಡ್ತೀನಿ ನಾನು. ಬೆಡ್ ಕವರ್ಸ್, ಇದು ಕರ್ಟನ್ಸ್ ಎಲ್ಲ ಹಾಕ್ಬೋದು. ಇದರಲ್ಲೂ ಅಷ್ಟೇ ನೀವು ಶೂಸು, ಮ್ಯಾಟ್ಸು ಎಲ್ಲ ಹಾಕಿ ವಾಶ್ ಮಾಡ್ಕೋಬಹುದು. ಮತ್ತೆ ಇದ್ರಲ್ಲಿ ನಿಮಗೆ ನಾರ್ಮಲ್ ಹೆವಿ ಆಪ್ಷನ್ ಇದೆ ನೋಡಿ ಸರ್. ನಾರ್ಮಲ್ ಇಟ್ಟರೆ ನಾರ್ಮಲ್ ರೊಟೇಟ್ ಆಗುತ್ತೆ, ಹೆವಿ ಇಟ್ಟರೆ ನಿಮಗೆ ಜೋರಾಗಿ ರೊಟೇಟ್ ಆಗುತ್ತೆ, ಫಾಸ್ಟ್ ಫಾಸ್ಟ್ ರೊಟೇಟ್ ಆಗುತ್ತೆ ಹೆವಿ ಗಿಡನ ಇದು. ಮತ್ತೆ ನಿಮಗೆ ಡ್ರೈನ್ ಆಪ್ಷನ್, ಇಲ್ಲಿ ಔಟ್ಲೆಟ್ ಪೈಪ್ ಇದೆಯಲ್ಲ ಸರ್, ಇದು ಔಟ್ಲೆಟ್ ಪೈಪ್ ಕೆಳಗಡೆ ಬಿಟ್ಟು ಇಲ್ಲಿ ಡ್ರೈನ್ ಆಪ್ಷನ್ ಇಟ್ಟರೆ ನಿಮಗೆ ನೀರೆಲ್ಲ ಔಟ್ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ
ಹಾ ನೋಡಿ, ಇದು ವಾಶ್ ಆಗ್ತಾ ಇರ್ಲಿ.
ಓಕೆ, ಸೂಪರ್ ಮ್ಯಾಮ್.
ಇದಕ್ಕಿಂತ ಅಪ್ಗ್ರೇಡ್ ಮಾಡಲ್ ನೋಡ್ಕೊಂಬರೋಣ, ವಿತ್ ಡ್ರೈಯರ್ ಅಲ್ಲಿ ನೋಡೋಣ. ಇದು ವಾಶರ್ ಇಷ್ಟೇ ಸಾಕು, ವಿತ್ ಡ್ರೈಯರ್ ನೋಡ್ಕೊಂಬರೋಣ ಬನ್ನಿ ಸರ್, ಯಾವ ತರ ರೊಟೇಟ್ ಆಗುತ್ತೆ ನೋಡಿ ಸರ್. ಇದು ಅವಾಗ ನಾನು ಹೇಳಿದೆ ನಿಮಗೆ black beauty black smart with dryer. ಇದು ಇದು ಹೈಯೆಸ್ಟ್ ಮಾಡೆಲ್ ನಮ್ದ್ರಲ್ಲಿ, ಟಾಪ್ ಎಂಡ್ ಮಾಡೆಲ್. ಮತ್ತೆ ನಿಮ್ಗೆ ಇದು ವಿತ್ ಡ್ರೈಯರ್ ಅಲ್ಲಿ ಬರುತ್ತೆ. ಇದರಲ್ಲಿ ಹೆವಿ ಬ್ಲಾಂಕೆಟ್ ಕೂಡ ನೀವು ಹಾಕಿ ವಾಶ್ ಮಾಡಬಹುದು ನೋಡಿ, ಎಷ್ಟು ಹೆವಿ ಬ್ಲಾಂಕೆಟ್ ಇದೆ. ಇದಂತೂ ಕೈಯಲ್ಲಿ ಈ ಬಿಸಿಲಲ್ಲಂತೂ ಸಿಕ್ಕಾಕು ಉಜ್ಜಕ್ಕಂತೂ ಆಗೋದೇ ಇಲ್ಲ. ಜಸ್ಟ್ ನೀವು ಇದ್ರಲ್ಲಿ ಹಾಕಿ ವಾಶ್ ಮಾಡಬಹುದು ಅಷ್ಟೇ. ಸಿಂಪಲ್ ಯೂಸ್ ಇರುತ್ತೆ ನೋಡಿ ಸರ್. ಇದ್ರಲ್ಲಿ ನೀವು ಆಲ್ರೆಡಿ ನೀರ್ ಫಿಲ್ ಮಾಡಿದೀವಿ. ಇದರಲ್ಲೂ ಸೇಮ್ ನೀವು ನೀರು ಇದ್ರಲ್ಲಿ ಪೈಪ್ ಇಂದನೂ ಕೂಡ ಹಾಕೋಬಹುದು, ಇಲ್ಲ ನೀವು ಹಾಗೂ ಬಿಂಗೆಲ್ ಬಕೆಟ್ ಅಲ್ಲಿ ಕೂಡ ಹಾಕೋಬಹುದು. ಇದರಲ್ಲೂ ನಮ್ಗೆ ಲಿಕ್ವಿಡ್ ಬರುತ್ತೆ. ಲಿಕ್ವಿಡ್ ನಿಮ್ಗೆ ಇದರಲ್ಲಿ ಡಿಟರ್ಜೆಂಟ್ ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀವಿ ನಮ್ ಕಡೆಯಿಂದ ನಿಮ್ಗೆ. ಇದ್ರಲ್ಲಿ ಲಿಕ್ವಿಡ್ ಈ ತರ ಹಾಕಿ ನೋಡಿ ಸರ್, ಇದ್ರಲ್ಲಿ ಲಿಕ್ವಿಡ್ ಹಾಕಿ ಕ್ಲೋಸ್ ಮಾಡಿದ್ರೆ ಇದ್ರಲ್ಲಿ ನಿಮ್ಗೆ ಸ್ವಿಚಸ್ ಅಂತೂ ಕಾಣಿಸ್ತಾನೆ ಇಲ್ಲ ಎಲ್ಲಿದೆ ಅಂತೇಳಿ. ನೀವು ಹುಡುಕಾಡ್ಬೇಕು ಎಲ್ಲಿದೆ ಅಂತೇಳಿ. ನೋಡಿ ಸರ್, ಎಷ್ಟು ಸ್ಮಾರ್ಟ್ ಆಗಿ ಮಾಡಿದಾರೆ ಅಂತೇಳಿ. ಸ್ವಿಚಸ್ ಎಲ್ಲ ನಿಮ್ಗೆ ಇಲ್ಲಿರುತ್ತೆ. ಜಸ್ಟ್ ಇದ್ರಲ್ಲಿ ನಿಮ್ಗೆ ಹದಿನೈದು ನಿಮಿಷ ಟೈಮರ್ ಇದೆ, ಸೋಕಿಂಗ್ ಆಪ್ಷನ್ ಇದೆ. ನೀವು ಸೋಕ್ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಬರೀ ವಾಶ್ ಬೇಕು ಅಂದ್ರೆ ಬರೀ ವಾಶಿಗೂ ಕೂಡ ನೀವು ಇಟ್ಕೋಬಹುದು. ನಾರ್ಮಲ್, ಜೆಂಟಲ್, ಸ್ಟ್ರಾಂಗ್ ಆಪ್ಷನ್ ಇದೆ. ನಾರ್ಮಲ್ ಫುಲ್ ಜೆಂಟಲ್ ಅಂತಂದ್ರೆ ಸ್ಮೂತ್ ಬಟ್ಟೆ ಹಾಕಿದ್ರೆ ಜೆಂಟಲ್ಗೆ ಇಟ್ಕೊಳ್ಳಿ, ನಾರ್ಮಲ್ ಬಟ್ಟೆ ಹಾಕಿದ್ರೆ ನಾರ್ಮಲ್ಗೆ ಇಟ್ಕೊಳ್ಳಿ. Strong, heavy blanket, jeans, curtains ಎಲ್ಲ ಹಾಕಿದ್ರೆ ಸ್ಟ್ರಾಂಗಿಗೆ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು. ನಾವು ಬ್ಲಾಂಕೆಟ್ ಹಾಕಿದೀವಿ, ಸ್ಟ್ರಾಂಗಿಗೆ ಇಡೋಣ ಸರ್. ಮತ್ತೆ ಇದು ಡ್ರೈನ್ ಆಪ್ಷನ್, ಇದು ವಾಶ್ ರಿನ್ಸ್, ಇದು ವಾಶ್ ರಿನ್ಸ್ ಮಾಡ್ಕೊಡುತ್ತೆ. ಮತ್ತೆ ಇದು ಡ್ರೈನ್ ಆಪ್ಷನ್.
ಹ್ಞೂ ಹ್ಞೂ
ಹಿಂದೆಗಡೆ ನಿಮ್ಗೆ ಔಟ್ಲೆಟ್ ಪೈಪ್ ಇದೆ. ಔಟ್ಲೆಟ್ ಪೈಪ್ ಕೆಳಗಡೆ ಬಿಟ್ಟು ಡ್ರೈನಿಗೆ ಇಟ್ಟರೆ ನಿಮ್ಗೆ ನೀರೆಲ್ಲ ಔಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಇದು
ಮತ್ತೆ ಇದು ನಿಮ್ಗೆ ಐದು ನಿಮಿಷ ಟೈಮರ್ ಇದೆ ಸರ್. ಇದು ಸ್ಪಿನ್ ಟೈಮರು ಐದು ನಿಮಿಷಕ್ಕೆ ಇಟ್ಟರೆ ನಿಮ್ಗೆ ಆಟೋಮೆಟಿಕ್ ಜೀರೋ ಬಂದು ಸ್ಟಾಪ್ ಆಗುತ್ತೆ.
ಹಾಂ ಹಾಂ
ಅದು ಆಮೇಲೆ ನೋಡ್ಕೊಂಬರೋಣ ನಾವು. ಇದು ವಾಶ್ ನೋಡಿ ಸರ್, ಎಷ್ಟು ಯಾವ ತರ ಆಗ್ತಾ ಇದೆ ಬನ್ನಿ ನೋಡೋಣ. ಸರ್ ಆಲ್ರೆಡಿ ರೊಟೇಟ್ ಆಗ್ತಾ ಇದೆ.
ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಎರಡು ಸೈಡ್ ತಿರುಗುತ್ತೆ ಇದು.
ಹೌದು sir, clock wise anti clock wise ಎರಡು ಸೈಡಿನ ರೊಟೇಟ್ ಆಗುತ್ತೆ. ಇದ್ರಲ್ಲಿ ನಿಮಗೆ ಶಾಕ್ ಪ್ರೂಫ್ ಇರುತ್ತೆ ಸರ್, ಏನು ಶಾಕ್ ಹೊಡೆಯೋದು ಚಾನ್ಸಸ್ ಏನು ಇರೋದಿಲ್ಲ.
ಹ್ಞೂ ಹ್ಞೂ
ಯಾ- ಇದ್ರಲ್ಲೂ ಅಷ್ಟೇ ನೀವು ಮಾರ್ಕೆಟಲ್ಲಿ ಯಾವ್ದಾದ್ರು ಡಿಟರ್ಜೆಂಟ್ ಆಗಲಿ ಯಾವ್ದಾದ್ರು ಪೌಡರ್ ಆಗಲಿ ಹಾಕಿ ವಾಶ್ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಇದರಲ್ಲಿ ಇನ್ನೊಂದು ಫೀಚರ್ ಇದೆ ಸರ್, ಕಾಲರ್ ಸ್ಕ್ರಬ್ ಕೂಡ ಇದೆ ಇದರಲ್ಲಿ. ನೀವು ಬಟ್ಟೆ ಇದು ಈ ತರ ಎತ್ತಿ ನೀವು ಬಟ್ಟೆ ಇದ್ರಲ್ಲಿ ಸ್ಕ್ರಬ್ ಮಾಡಿ ನೀವು ಹಾಕ್ಬೋದು.
ಹಾಂ
ಯಾಕಂದ್ರೆ ಕಾಲರ್ ಎಲ್ಲ ಗಲೀಜಾಗಿರುತ್ತಲ್ವಾ, ಕಾಲರ್ ಇರ್ಲಿ ಮ- ಮತ್ತೆ ಇದು ಸ್ಲೀವ್ಸ್ ಇರ್ಲಿ ಗಲೀಜಾಗುತ್ತಲ್ಲ ತುಂಬಾ, ಈ ತರ ಕಾಲರ್ ಸ್ಕ್ರಬ್ ಅಲ್ಲಿ ಈ ತರ ನೀವು ಈ ತರ ಉಜ್ಕೋಬಹುದು.
ಓಕೆ ಹ್ಞೂ
ಉಜ್ಕೊಂಡ್ಬಿಟ್ಟು ನೀವು ಈ ಕಡೆ ಹಾಕಿ ವಾಶ್ ಮಾಡ್ಕೋಬಹುದು ಸರ್. ಇದು ಕೂಡ ಆಪ್ಷನ್ ಇದೆ ನೋಡಿ. ಇದು with dryer sir, with dryer ಈ ತರ ಇರುತ್ತೆ ನಿಮ್ಗೆ.
okay Dryer okay ಹಾಂ ಹಾಂ
ಹಾ, ಇದ್ರಲ್ಲೂ ನೀವು ನೀರ್ ಕೂಡ ಬಿಟ್ಕೋಬಹುದು. ಈಗ ನೀವು ಈ ಕಡೆ ತೆಗ್ದು ಈ ಕಡೆಯಿಂದ ನೀವು ಹಾಕ್ತೀರಾ, ಈಗ ರ್ಯಾಶಸ್ ಆಗೋ ಚಾನ್ಸಸ್ ಇರುತ್ತೆ ಕೆಲವೊಬ್ರಿಗೆ, ಅದಕ್ಕೋಸ್ಕರ ನೀವು ಅದ್ರಲ್ಲೂ ನೀವು ನೀರ್ ಹಾಕೊಂಡು ನೀವು ಡ್ರೈ ಮಾಡ್ಕೋಬಹುದು.
ಹ್ಞೂ
ಮತ್ತೆ ಇದ್ರಲ್ಲೂ ಕೂಡ ನಿಮ್ಗೆ ಬಜರ್ ಆಪ್ಷನ್ ಇದೆ ನೋಡಿ ಸರ್, ಬಜರ್ ಕೂಡ ಆಪ್ಷನ್ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ನಿಮ್ಗೆ ಹದಿನೈದು ನಿಮಿಷ ಆಗಿದ ತಕ್ಷಣ ಬಜರ್ ಬಂದು ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ.
ಓಕೆ
ಬನ್ನಿ ಸರ್, ಇದು ವಾಶ್ ಆಗ್ತಾ ಇರ್ಲಿ. ನೆಕ್ಸ್ಟ್ ನಾವು ಏಟ್ ಪಾಯಿಂಟ್ ಕೆಜಿ ವಾಶ್ ಬಟ್ಟೆ ಹಾಕಿದಲ್ಲ, ಅದು ಯಾವ ತರ ವಾಶ್ ಆಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಸರ್. ಸರ್ ನೋಡಿ, ಟೆನ್ ಪಾಯಿಂಟ್ ಫೈವ್ ಕೆಜಿಲಿ ಆಲ್ರೆಡಿ ನಾವು ಹಾಕಿದ್ವಿ ಶೂಸ್. ನೋಡಿ ಸರ್, ಬನ್ನಿ ನೀವೇ ನೋಡಿ ಎಷ್ಟು ಗಲೀಜಿದೆ ಅಂತ ಇದೆ ಅಂತ ಹೇಳಿ, ಮೋರಿ ನೀರಿದ್ದಂಗೆ ಕಾಣಿಸ್ತಾ ಇದೆ ಸರ್. ಅಷ್ಟು ಅಷ್ಟು ಗಲೀಜಿದೆ, ಅಷ್ಟು ಕೊಳೆ ಬಿಟ್ಕೊಂಡಿರೋದು ಶೂಸ್, ಅಷ್ಟು ಡರ್ಟಿ ಇದೆ ನೋಡಿ ಸರ್. ಎಷ್ಟು ಟೆನ್ ಪಾಯಿಂಟ್ ಫೈವ್ ಕೆಜಿ ನಮ್ದು ಎಷ್ಟು ಕ್ಲೀನ್ ಆಗಿ ನಿಮ್ಗೆ ವಾಶ್ ಮಾಡ್ಕೊಡುತ್ತೆ ಸರ್. ಆಲ್ರೆಡಿ ಬಜರ್ ಬರ್ತಾ ಇದೆ ನೋಡಿ ಸರ್, ಟೀ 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 ಅಂತ ಬಜರ್ ಬರ್ತಾ ಇದೆ. ಈ ತರ ಬಜರ್ ಬಂದು ನಿಮ್ಗೆ ಸ್ಟಾಪ್ ಆಗುತ್ತೆ. ಇದು ಬಂದು ನಿಮ್ಗೆ ten point five KG washing machine, ten point five KG ಇಂದ ನಿಮ್ಗೆ ನಿಮ್ಗೆ ಬಜರ್ ಆಪ್ಷನ್ ಸ್ಟಾರ್ಟ್ ಆಗಿರೋದು. ಇದು ಚಿಕ್ಕದ್ ಮಾಡೆಲ್, ಇದ್ರಲ್ಲಿ ನಿಮ್ಗೆ ಟೂ ಮಾಡೆಲ್ಸ್ ಇದೆ, ಎಂಟು ಕೆಜಿ ಇದೆ ಮತ್ತೆ ನೈನ್ ಕೆಜಿ ಇದೆ. ಅದ್ರಲ್ಲಿ ನಿಮ್ಗೆ ನಾರ್ಮಲ್ ಸ್ವಿಚಸ್ ಬರುತ್ತೆ ಹದಿನೈದು ನಿಮಿಷ. ಅದ್ರಲ್ಲಿ ಏನು ಬಜರ್ ಕೂಡ ಇರೋದು, ಅದ್ರಲ್ಲಿ ಬಜರ್ ಇರೋದಿಲ್ಲ, ಜಸ್ಟ್ ಇದ್ರಲ್ಲಿ ನಿಮ್ಗೆ ಬಜರ್ ಮಾತ್ರ ಇರುತ್ತೆ. ಟೆನ್ ಪಾಯಿಂಟ್ ಫೈವ್ ಕೆಜಿ ಮಾತ್ರ ನಿಮ್ಗೆ ಬಜರ್ ಇರುತ್ತೆ ಸರ್.
ಇದು ಆಫ್ ಆಯ್ತಾ ಇದು?
ನೋಡಿ, ಹೌದು ಸರ್, ಆಲ್ರೆಡಿ ಆಫ್ ಆಗಿದೆ ನೋಡಿ ಸರ್. ಕೊಳೆ ಎಲ್ಲ ಬಿಟ್ಕೊಂಡಿರೋದು ನೋಡಿ ಸರ್, ತೋರಿಸ್ತೀನಿ ನಾನು ಯಾವ ತರ ಬಿಟ್ಕೊಂಡಿದೆ ಅಂತೇಳಿ ನೋಡಿ ಸರ್, ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ ನೋಡಿ ಸರ್, ನೀವೇ ನೋಡಿ ಸರ್. ಎಷ್ಟು ಕ್ಲೀನ್, ನಾವು ಕೈಯಿಂದ ತಿಕ್ಕಿದ್ರು ಎಷ್ಟು ಕ್ಲೀನ್ ಆಗಲ್ಲ, ಅಷ್ಟು ಕ್ಲೀನ್ ಆಗಿದೆ ನೋಡಿ ಸರ್.
ಓಕೆ
ಒಳ್ಳೆ ಮೋರಿ ಮೋರಿ ನೀರಿದ್ದಂಗಿದೆ ನೋಡಿ ಸರ್, ಎಷ್ಟು ಕೊಳೆ ಬಿಟ್ಕೊಂಡಿದೆ ಅಂತೇಳಿ. ನಮ್ ಲಿಕ್ವಿಡ್, ನಮ್ದು washing machine rough and tough ಹೀಗೆ ನೀವು ಹಾಕಿ ವಾಶ್ ಮಾಡ್ಕೋಬಹುದು ಸರ್, ಅಷ್ಟು ಕೊಳೆ ಬಿಟ್ಕೊಂಡಿದೆ. ಆಲ್ರೆಡಿ ಇದ್ರಲ್ಲೂ ಕೂಡ ಬಜರ್ ಬರ್ತಾ ಇದೆ. ಅವಾಗಲೇ ನೋಡಿದ್ದು ಪೋರ್ಟೇಬಲ್ washing machine ಬಜರ್ ಅಲ್ಲೂ ಇದು ನಿಮ್ಗೆ ದೊಡ್ಡದು washing machine ಬಜರ್ ಬರ್ತಾ ಇದೆ. ಬಜರ್ ಬಂದು ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ ನೋಡಿ. ನೋಡಿ ಎಷ್ಟು ಕೊಳೆ ಬಿಟ್ಕೊಂಡಿದೆ ನೋಡಿ ಸರ್. ಇದು ಅಷ್ಟೇ ಎಷ್ಟು ಗಲೀಜಿದೆ ನೋಡಿ ಸರ್, ಎಷ್ಟು ಗಲೀಜಿದೆ, ಎಷ್ಟು ಗಲೀಜು ನಿಮ್ಗೆ ಎಷ್ಟು ರಫ್ ಅಂಡ್ ಟಫ್ ಯೂಸ್ ಮಾಡಿ ಕೊಡ್ತಾ ಇದೆ.
ಹಾಂ
ಅದು ಒಂದ್ ವರ್ಷ ಗ್ಯಾರಂಟಿಲಿ ಲೈಫ್ ಟೈಮ್ ವಾರಂಟಿ ಜೊತೆ ನೀವು ರಫ್ ಅಂಡ್ ಟಫ್ ಹಾಕಿ ವಾಶ್ ಮಾಡಬಹುದು ಸರ್. ಲೈಫ್ ಟೈಮ್ ವಾರಂಟಿ ಸಿಗ್ತಾ ಇದೆ ನಿಮ್ಗೆ. ಬನ್ನಿ ಸರ್, ಇದು ಓಡ್ತಾ ಇಲ್ಲಿ ನಿಮ್ಗೆ ಅದು ನೋಡ್ಕೊಂಡ್ ಬರೋಣ ಬನ್ನಿ ಸರ್. ಬ್ಲಾಕ್ ಬ್ಯೂಟಿ ಅವಾಗಲೇ ತೋರಿಸ್ನಲ್ಲ ಸರ್, ಆಲ್ರೆಡಿ ಬಜರ್ ಬರ್ತಾ ಇದೆ ನೋಡಿ ಸರ್. ಇದ್ರಲ್ಲೂ ಕೂಡ ಬಜರ್ ಆಪ್ಷನ್ ಇದೆ, ಬಜರ್ ಬರ್ತಾ ಇದೆ. ಆಟೋಮೆಟಿಕ್ ಝೀರೋ ಬಂದು ಅದು ಸ್ಟಾಪ್ ಆಗುತ್ತೆ. ಹದಿನೈದು ನಿಮಿಷ ಫುಲ್ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಕ್ಲೀನ್ ಆಗಿದೆ ಅಂತೇಳಿ ಅರ್ಥ washing machine ನೋಡಿ ಸರ್. ನೋಡಿ ಸರ್, ಇದ್ರಲ್ಲೂ ಹೆವಿ ಬ್ಲಾಂಕೆಟ್ ಹಾಕಿ ವಾಶ್ ಮಾಡಿರೋದು, ಎಷ್ಟು ಕೊಳೆ ಬಿಟ್ಕೊಂಡಿದೆ ನಮ್ದು ಲಿಕ್ವಿಡ್, ನಮ್ದು washing machine. ನಿಮ್ಗೆ ರಫ್ ಅಂಡ್ ಟಫ್ ಈ ತರ ಹಾಕಿ ನೀವು ವಾಶ್ ಮಾಡ್ಕೋಬಹುದು ಸರ್. ನೋಡಿ ಸರ್, ಎಷ್ಟು ಕೊಳೆ ಬಿಟ್ಕೊಂಡಿದೆ. ಇದ್ರಲ್ಲೂ ಕೂಡ ನೀವು ಎಷ್ಟು ಗಲೀಜಿದೆ ನೋಡಿ ಸರ್. ನಾವ್ ಎಷ್ಟು ಕ್ಲೀನ್ ನೀರ್ ಹಾಕಿದ್ವಿ. ಈ ತರ ನಿಮ್ಗೆ ನಮ್ದು washing machine ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವಾಶ್ ಮಾಡ್ಕೊಡುತ್ತೆ ಸರ್ ಬಟ್ಟೆ.
ಓಕೆ ಮೇಡಮ್, ಈಗ ಅದು ಡ್ರೈಯರ್ಗೆ ಹಾಕ್ತಿದ್ದೀರಾ?
ಹಾ ಸರ್, ಡ್ರೈಯರಿಗೆ ಹಾಕಿ ಡ್ರೈ ಮಾಡಿ ತೋರ್ಸೋಣ ಬನ್ನಿ ಸರ್, ನೋಡೋಣ. ಬ್ಲಾಂಕೆಟ್ ನಾವ್ ಹೆಣ್ಮಕ್ಳೇ ನಿಮ್ಗೆ ವಾಷಿಂಗ್ ತೆಗೆದು ಡ್ರೈಯರಿಗೆ ಹಾಕ್ಬೋದು, ವಾಷರು ಹಾಕ್ಬೋದು, ಡ್ರೈಯರ್ ಮಾಡ್ಬೋದು, ಯಾರಿಗೂ ಕಾಯೋದು ಅವಶ್ಯಕತೆ ಇರಲ್ಲ ನೋಡಿ ಸರ್. ಜಸ್ಟ್ ನಿಮ್ಗೆ ವೇಟ್ ಲಾಸ್ ಇರುತ್ತೆ ನೋಡಿ ಸರ್. ಇಷ್ಟು ಇದು ಪಕ್ಕದಿಂದ ಹಿಡ್ದು, ಹೌದು ಸರ್, ಈ ಕಡೆಯಿಂದ ಹಿಡ್ದು ಈ ಕಡೆ ಹಾಕೋದ್ರೆ ಜಸ್ಟ್ ನೋಡಿ ಸರ್, ಈ ತರ ನೀವೇ ಹಾಕೋಬಹುದು ಸರ್, ಯಾರಿಗೂ ಕಾಯೋದು ಅವಶ್ಯಕತೆ ಇರೋದಿಲ್ಲ.
ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಆ ಕಡೆಯಿಂದ ಈ ಕಡೆ ಬಂದ್ಬಿಡುತ್ತೆ ಈಸಿಯಾಗಿ.
ಎಷ್ಟು ಹೆವಿ ಬ್ಲಾಂಕೆಟ್ ಅಂತೂ ಹುಡುಗಿರ್ ಕೈಯಲ್ಲಿ ಎತ್ತಕ್ಕೆ ಆಗೋದಿಲ್ಲ. ಜಸ್ಟ್ ಒಂದು washing machine ಪಕ್ ಇಲ್ಲಿಂದ ಹಿಡಿದು ಇಲ್ಲಿಗೆ ಹಾಕಿದ್ರೆ ನೀವು ಅದೇ ನಿಮ್ಗೆ ಡ್ರೈ ಮಾಡ್ಕೊಡುತ್ತೆ ಸರ್. ಇದ್ರಲ್ಲಿ ನಿಮ್ಗೆ ಐದ್ ನಿಮಿಷ ಇರುತ್ತೆ, ಅದ್ ನಾನು ಇಕ್ಕಿ ನಿಮ್ಗೆ ತೋರಿಸ್ಕೊಡ್ತೀನಿ. ಜಸ್ಟ್ ಇದ್ರಲ್ಲಿ ಹಾಕೋಣ ನಾವು.
ಆಲ್ರೆಡಿ ಈ ತರ ನಾವು ಹಾಕಿದೀನಿ. ಇದರದ ಮೇಲೆ ಅದನ್ನು ಫಿಲ್ ಮಾಡಿಬಿಟ್ಟು ಇದರಲ್ಲಿ ನಿಮಗೆ ಸೇಫ್ಟಿ ಕ್ಯಾಪ್ ಬರುತ್ತೆ. ಈ ಕ್ಯಾಪ್ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಇವೆರಡು ಕ್ಲೋಸ್ ಮಾಡಿ ನಿಮಗೆ ಇಲ್ಲಿ ಐದು ನಿಮಿಷ ಟೈಮರ್ ಇದೆ, ಐದು ನಿಮಿಷಕ್ಕೆ ಇಡಿ, ನಿಮಗೆ ಅದೇ ಆಟೋಮೆಟಿಕ್ ಝೀರೋ ಬಂದು ಸ್ಟಾಪ್ ಆಗುತ್ತೆ ಸರ್. ನಿಮಗೆ ಇದ್ರಲ್ಲಿ ನೀರು ಇರೋದೆಲ್ಲ ಆಚೆ ಕಡೆ ಡ್ರೈನ್ ಆಗ್ತಾ ಇರುತ್ತೆ. ಇಲ್ಲ ಔಟ್ಲೆಟ್ ಪೈಪ್ ನೀವು ಕೆಳಗಡೆ ಬಿಟ್ಟಿದ ತಕ್ಷಣ ನಿಮಗೆ ನೀರೆಲ್ಲ ಔಟ್ ಆಗ್ತಾ ಇರುತ್ತೆ ನೋಡಿ ಸರ್.
ಓಕೆ, ಹಾಂ ಹಾಂ ಎಸ್ ಎಸ್ ಎಸ್
ಅದು ಯಾವ್ದು ನೀರು ಅಂತಂದ್ರೆ ನಿಮಗೆ ಡ್ರೈರಲ್ಲಿ ನಾವು ಹಾಕಿದೀವಲ್ಲ ಬ್ಲಾಂಕೆಟ್, ಹೆವಿ ಬ್ಲಾಂಕೆಟ್, ಅದು ನೀರೆಲ್ಲ ಡ್ರೈನ್ ಆಗ್ತಾ ಇರುತ್ತೆ, ಇಲ್ಲಿ ನಿಮಗೆ ಡ್ರೈ ಆಗ್ತಾ ಇರುತ್ತೆ ಸರ್.
ಹಾಂ ಹಾಂ
ನೋಡಿ, ನೀರೆಲ್ಲ ಔಟ್ ಆಗ್ತಾ ಇದೆ.
ಓಕೆ, ಸೂಪರ್ ಮೇಡಮ್.
ಬ್ಲಾಂಕೆಟ್ ಅಲ್ಲಿ ಎಷ್ಟು ನೀರಿದೆಯೋ ಅದೆಲ್ಲ ನಿಮಗೆ ಹೊರಗಡೆ ಹೋಗ್ತಾ ಇದೆ ಸರ್. ಇದ್ರಲ್ಲಿ ಇನ್ನೊಂದು ಫ್ಯೂಚರ್ ಇದೆ. ಜಸ್ಟ್ ಇದು ವಾಶ್ ಆಗ್ತಾ ಇದೆ ಅಲ್ವಾ ಸರ್, ಡ್ರೈನ್ ಆಗ್ತಾ ಇದೆ ಅಲ್ವಾ, ಜಸ್ಟ್ ಕ್ಯಾಪ್ ಎತ್ತಿದ ತಕ್ಷಣ ಕ್ಲೋಸ್ ಆಗುತ್ತೆ.
ಹಾಂ
ಯಾಕಂದ್ರೆ ಸಣ್ಣ ಮಕ್ಳು ಇರ್ತಾರಲ್ವಾ ಮನೇಲಿ, ಜಸ್ಟ್ ಕೈ ಹಾಕ್ಬಿಡ್ತಾರೆ ಅಂತೇಳಿ ಇದು ಸೇಫ್ಟಿಗೆ ನಾವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಜಸ್ಟ್ ನೋಡಿ, ನೀವು ಮತ್ತೆ ಕ್ಲೋಸ್ ಮಾಡಿದ ತಕ್ಷಣ ಅದು ರೊಟೇಟ್ ಆಗೋದು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಆನ್ ಆಗುತ್ತೆ. ಓಕೆ,
ಅದು ಮಕ್ಕಳು ಎತ್ತಿದ ತಕ್ಷಣ ಕ್ಲೋಸ್ ಆಗುತ್ತೆ, ಏನೋ ಎದುರ್ಕೊಂಡು ಅವಶ್ಯಕತೆ ಇರೋದಿಲ್ಲ ಸರ್. ಇದೆ ಅಲ್ವಾ ಸರ್, ಇಷ್ಟೊಂದು ನೀರಿದೆ ನೋಡಿ, ಇದು ಡ್ರೈ ಆಗ್ತಾ ಇರಲಿ, ಇದು ನೀರಿದೆ ಅಲ್ವಾ, ಇದು ಜಸ್ಟ್ ನಾವು ಆ ಹೊರಗಡೆ ಹಾಕೋಣ ನೋಡಿ ಸರ್.
ಹಾಂ ಹಾಂ
ಯಾವ ತರ ಹಾಕಬೇಕು ಅಂತಂದ್ರೆ ಇಲ್ಲಿ ನಿಮಗೆ ಡ್ರೈನ್ ಆಪ್ಷನ್ ಇದೆ ನೋಡಿ, ಡ್ರೈನ್ ಆಪ್ಷನ್ ಈ ತರ ಇಟ್ಟರೆ ನಿಮಗೆ ನೀರೆಲ್ಲ ಅಲ್ಲಿ ಆಚೆ ಹೋಗುತ್ತೆ, ವಾಶಿಂದು ನೀರೆಲ್ಲ ಆಚೆ ಹೋಗ್ತಾ ಇದೆ ನೋಡಿ ಸರ್.
ಓ ಹೋ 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 super madam.
ಇಲ್ಲಿ ಡ್ರೈ ಕೂಡ ಆಗ್ತಾ ಇದೆ, ನೀರು ಕೂಡ ಆಚೆ ಹೋಗ್ತಾ ಇದೆ sir.
Okay, at a time three to one ಆಗ್ತಿದೆ.
ಹಾ, at a time ಎರಡು, ಹೌದು, ಅಟ್ ಎ ಟೈಮ್ ನೀವು ಎರಡು ವಾಶ್ ಮಾಡ್ಕೋಬಹುದು ಸರ್. ಇದ್ರ ವಾಶು ಮಾಡ್ಕೋಬಹುದು, ಇದ್ರಲ್ಲಿ ನಿಮ್ಗೆ ಡ್ರೈನು ಮಾಡ್ಕೋಬಹುದು. ಅಟ್ ಎ ಟೈಮ್ ನಿಮ್ಗೆ ಎರಡು ಯೂಸ್ ಆಗುತ್ತೆ ಸರ್.
ಓಕೆ,
ಹಾ ಸರ್, ನೋಡಿ ಇದು ಐದು ನಿಮಿಷ ಆಯ್ತು ಇಟ್ಟಿದ್ವಿ, ಐದು ನಿಮಿಷಕ್ಕೆ ಬಂದು ಆಫ್ ಆಗಿದೆ ನೋಡಿ ಸರ್. ಬನ್ನಿ ನೋಡೋಣ ಯಾವ ತರ ಆಗಿದೆ ಅಂತೇಳಿ ಡ್ರೈ. ಸರ್, ಈ ತರ ಕ್ಯಾಪ್ ತೆಗೀರಿ ನೋಡಿ ಸರ್.
ನೋಡೋಣ. ಓ ಹೋ ಹೌದಲ್ಲ ಮೇಡಮ್, ಬಿಡಿ ಬಿಡಿ ಬಿಡಿ, ಸಾಕು ಬಿಡಿ ಇಷ್ಟು.
ಹೌದು ಸರ್, ನೋಡಿ ಬ್ಲ್ಯಾಂಕೆಟು ಎತ್ತಕ್ಕೆ ಆಗ್ತಾ ಇರ್ಲಿಲ್ಲ ನೋಡಿ ಸರ್.
ಹಾಂ ಹಾಂ ಹಾಂ
ಯಾವ ತರ ನಾವು ವಾಶಿಗೆ ಹಾಕಿದ್ವಿ ಆ ತರನೇ ಬ್ಲ್ಯಾಂಕೆಟ್ ಇದೆ ಮುಟ್ ನೋಡಿ ಸರ್, ಒಂದ್ ಸ್ವಲ್ಪನೂ ನೀರಿಲ್ಲ ಸರ್.
ಬಿಡಿ. ಓ, ಫುಲ್ ಡ್ರೈ ಆಗಿದೆ ನೋಡಿ ವೀಕ್ಷಕರೇ, ನನ್ನ ಕೈಯಲ್ಲಿ ನೀರೇ ಇಲ್ಲ.
ನಿಮ್ಗೆ ಏಯ್ಟಿ, ಹೌದು ಏಯ್ಟಿ ಪರ್ಸೆಂಟ್ ನಿಮ್ಗೆ ಡ್ರೈ ಆಗುತ್ತೆ. ಜಸ್ಟ್ ಮನೇಲಿ ಹಿಂಗ್ ಒಣಗಿಸ್ಕೊಂಡ್ರೆ, ಮಳೆಗಾಲದಲ್ಲಿ ಮನೇಲಿ ಮನೇಲಿ ಹಿಂಗ್ ಒಣಗಿಸ್ಕೊಂಡ್ರೆ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಇದಾಗುತ್ತೆ ಸರ್ ನೋಡಿ.
ಓಕೆ ಸರ್, ಏನ್ ಸ್ಕ್ವೇರ್ ಪ್ರಾಡಕ್ಟ್ ನೋಡಿದ್ವಿ ಸರ್, ಒರಿಜಿನಲ್ ಹ್ಯಾಮರಿಂದ ಹೊಡೆದು ತೋರಿಸಿದ್ರು ಸರ್, ನಿಜವಾಗ್ಲೂ ಬ್ರೇಕ್ ಆಗಲಿಲ್ಲ. ಶಾಕಿಂಗ್ ಇದು.
ಸರ್ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಗೆ ಅಷ್ಟು ನಮ್ದಿದೆ, ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ.
ಹಾಂ ಸರ್,
ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಎಲ್ಲರೂ ಎ ಬಿ ಎಸ್ ಹಾಕಲ್ಲ ಸರ್, ಪ್ಲಾಸ್ಟಿಕ್ ಬಾಡಿನೇ ಹಾಕೋದು.
ಓಕೆ,
ನಾವು ಕಂಪ್ಲೀಟ್ ಎ ಬಿ ಎಸ್, ನೀವು ಬಂದು ಹೊಡೆದು ಬೇಕಾದ್ರೆ ತೊಗೊಂಡೋಗಿ ಅಂತ ಹೇಳ್ತೀನಿ ನಾನು.
ಹಾಂ ಸರ್,
ಚೆಕ್ ಮಾಡಿ ತೊಗೊಂಡೋಗಿ, ಅಷ್ಟು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ನಮ್ಮ ಹತ್ರ ಇರೋದು ಸರ್.
ಓಕೆ,
ಏಮ್ ಸ್ಕೋರಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್. ಎಲ್ಲ ಪ್ರಾಡಕ್ಟ್ ತೊಗೊಂಡ್ರೆ ಆಲ್ಮೋಸ್ಟ್ ಒನ್ ಇಯರ್ ರಿಪ್ಲೇಸ್ಮೆಂಟ್ ಇರುತ್ತೆ ಮೋಟ್ರು ಸರ್. ಈ ವಾಷರ್ಸ್ ಎಲ್ಲ ತೊಗೊಂಡ್ರೆ ಐದು ವರ್ಷ ಮೋಟ್ರ್ ರಿಪ್ಲೇಸ್ಮೆಂಟ್ ಇರುತ್ತೆ ವಾಷರ್ಗೆ. ಮತ್ತೆ ಸರ್ ಲೈಫ್ ಟೈಮ್ ಧಮಾಕ ವಾರಂಟಿ ಸಿಗುತ್ತೆ ಸರ್. ಇಷ್ಟೇ ಅಲ್ಲ ಸರ್, ಡೀಲರ್ಸ್ ತುಂಬ ಜನ ಇದ್ದಾರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಸರ್.
ಧಮಾಕ್ ವಾರಂಟಿ. ಹಾಂ ಹ್ಞೂ ಹ್ಞೂ
ಈ washing machine ಬೇಕು, ಈ washing machine ಕೇವಲ ಇಪ್ಪತ್ತು ಮೇಲೆ ನೀವು ಆರ್ಡರ್ ಕೊಡಿ, ನಿಮ್ಮದೇ ಓನ್ ಬ್ರ್ಯಾಂಡ್ ಮಾಡ್ಕೊಡ್ತೀವಿ.
ಹಾಂ ಹಾಂ
ಅದೇ ಅದಕ್ಕೋಸ್ಕರ ಕಡಿಮೆ ಅಂದರೂ ಒಂದು ಕಂಟೈನರ್ ತೊಗೊಬೇಕಾದ್ರು ಎಲ್ಲ ಮಾಡಲ್ನ ಇಪ್ಪತ್ತು ಇಪ್ಪತ್ತು ಮಾಡಿ hundred percent one of the best product reveal ಮಾಡಿಬಿಟ್ಟು ನಿಮ್ಮದೇ
ಓಕೆ, ಅಂದರೆ ಇವಾಗ ಸರ್ ನಮ್ದು Auraa T ಟಿ ವಿ ಅಂತಿದೆ, ಔರಾ ಬ್ರ್ಯಾಂಡಲ್ಲೂ ಮಾಡಿಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ ಸರ್. ಅದು ಲಕ್ಷಾನುಗಟ್ಟಲೆ ಬಂಡವಾಳ ಹಾಕ್ಬಿಡಿ, ಸಿಂಪಲ್ ಆಗಿ ಬಂಡವಾಳ ಕೊಡಿ, ನಾನು ಮಾಡ್ಕೊಡ್ತೀನಿ ಸರ್.
ಓಕೆ, ಹಾಂ, ಓಕೆ
ದುಡಿಯೋಕ್ಕೆ ಒಂದು ಸುವರ್ಣ ಅವಕಾಶ ಅಂತ ನಾನು one of the best quality product affordable ಪ್ರೈಸಲ್ಲಿ ಸಿಗ್ತಿದೆ. ಬೇಗ ಬೇಗ ತಡ ಮಾಡಬೇಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಫೈನಲ್ ಆಗಿ ಸರ್ ನಮ್ಮದು ಒಂದು ಕ್ಲೋಸಿಂಗ್ ಪಾರ್ಟ್ ಹೇಳ್ತೀನಿ ನಾನು sir.
ಓಕೆ, ಹಾಂ sir, ಹ್ಞೂ ಹ್ಞೂ
Washing machine demo ನೋಡಿದ್ರಿ, ಎಲ್ಲ washing machine ನೋಡಿದ್ರಿ, ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀವಿ ಸರ್.
ಹಾಂ ಸರ್,
ಇದು ಹೆಂಗೆ ಪರ್ಚೇಸ್ ಮಾಡ್ಬೋದು ಅಂದರೆ ಸರ್, ಇದು ನಾವು ಪ್ರೆಸೆಂಟ್ ಮಾಡ್ತಾ ತುಮಕೂರು ಹೆಡ್ ಆಫೀಸ್ ಇದು, ರಿಂಗ್ ರೋಡ್ ಅಶ್ವಿನಿ ಕಾಲೇಜ್ ಹತ್ರ ಬಂದ್ಬಿಟ್ಟು ನಮ್ಮ ತುಮಕೂರು ಹತ್ರ ಬಂದ್ಬಿಟ್ಟು ಒಂದು head office M square corporation Kempegowda Nagar ಹತ್ರ ಇದೆ ಸರ್.
ಹ್ಞೂ ಹ್ಞೂ
ಸರ್ ಇದು ತೊಗೊಂಬೋದು. ಇದು ಬಿಟ್ಟು ನಮ್ದು all over Karnataka fifty five plus stores ಇದೆ.
ಹ್ಞೂ
ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ನಾನು banglore ಲ್ಲಿ ಹೇಳ್ತೀನಿ, ಪೀಣ್ಯ, ರಾಜಾಜಿನಗರ್, ಹೆನ್ನೂರು ಬಂಡೆ, ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ, ಜಯನಗರ, ಎಲ್ಲ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಅದು ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ಮೈಸೂರಿದೆ, ದಾವಣಗೆರೆ ಇದೆ, ಮಂಗಳೂರು ಇದೆ, ಬಿ ಸಿ ರೋಡ್ ಇದೆ, ಮತ್ತು ಚನ್ನಗಿರಿ ಇದೆ, ಮದ್ದೂರು ಇದೆ, ಹಾವೇರಿ ಇದೆ, ಇನ್ನೂ ತುಂಬ ಇದೆ ಸರ್. ಎಕ್ಸ್ಟ್ರಾ ಬೇಕಿದ್ರೆ ಎಲ್ಲ ಕಡೆ ಆಫರ್ ಓಡುತ್ತೆ sir, ಎಲ್ಲ ಕಡೆ
ಓಕೆ ಸರ್, ಎಲ್ಲ ಕಡೆ ಇದೇ ಆಫರ್ ಓಡ್ತಾ ಇರುತ್ತಾ? I P L offer ಎಲ್ಲ ಕಡೆ, ಯಾವುದೇ ಬ್ರಾಂಚಲ್ಲಿ, ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಯಾವುದೇ ಬ್ರಾಂಚಲ್ಲಿ ತೊಗೊಂಡ್ರು ಕೂಡ ಇದೇ ಆಫರ್ ಇರುತ್ತೆ.
ಇದೇ ಆಫರ್ ಸಿಗುತ್ತೆ ಸರ್. ಅದಕ್ಕೆ ಕೈಗೆಟ್ಟುವ ದರದಲ್ಲಿ ನಮ್ಮ ಪ್ರಾಡಕ್ಟ್ ಸಿಗ್ತಿದೆ. ಅದಕ್ಕೆ ಕೆಳಗಡೆ ಹೋಗ್ತಾರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಅಷ್ಟೇ ಅಲ್ಲ ಸರ್, ನಮ್ಮದೇ ಬಂದ್ಬಿಟ್ಟು ಓನ್ ಚಾನಲ್ಸು ಇದೆ, M square corporation dot com, ಮತ್ತು ಅಫಿಷಿಯಲ್ ಪೇಜಸ್ಸು ಇದೆ, ಎಮ್ ಸ್ಕ್ವೇರ್ ಇನ್ಸ್ಟಾಗ್ರಾಮ್, ಟ್ವಿಟರ್. ಅಲ್ಲೂ ಇವರದ್ದು ಸಹ ರವಿಕಿರಣ್ ಸರು ಅವ್ರು ಬಂದ್ಬಿಟ್ಟು ಒಂದು ಹಂಡ್ರೆಡ್ ಪರ್ಸೆಂಟ್ ಅವರ ಟಿವಿಯಿಂದ ಒಂದು ಸೋಷಿಯಲ್ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಬಟ್ ನಮ್ಮ ಪ್ರಾಡಕ್ಟ್ ಇಂಡತ್ ಬೇಕಾದ್ರೆ ನಮ್ಮದೇ ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ಬೋದು. ಅದರಲ್ಲಿ ಪ್ರಾಡಕ್ಟ್ ಡೀಟೇಲ್ಸ್ ತೊಗೊಬೋದು ವೀಕ್ಷಕರೇ.
ಓಕೆ
ನಾವು ಕ್ಯೂ ಸಿ ಒ ಡಿನೂ ನಮ್ಮ ಹತ್ರ ಆಪ್ಷನ್ ಇದೆ, ಫೈನಾನ್ಸ್ ಆಪ್ಷನು ಇದೆ, ಲೋನ್ ಬೇಕಾದ್ರೂ ಇ ಎಮ್ ಐ ಬೇಕಾದ್ರೂ ತೊಗೊಬೋದು, ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ.
ಓಕೆ
ಸೊ ಕಂಪ್ಲೀಟ್ ಒಂದು ಕಂಪ್ನಿ ಸ್ಟ್ರಾಟಜಿನಲ್ಲಿ ಏನು ಬೇಕು ಅದೆಲ್ಲ ಸಿಗುತ್ತೆ. ಸೊ ಫೈನಲಾಗೆ ಸರ್ವಿಸ್ ಇನ್ನವರೆಗೂ ತುಂಬ ಜನ ಪ್ರಾಡಕ್ಟ್ಸ್ ಅಂದರೆ ಸರ್ವಿಸ್ ರಿಕ್ವೈರ್ಮೆಂಟ್ ಇದ್ದರೆ ನಮ್ಮದೇ ಓನ್ ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಲಾಗಿನ್ ಮಾಡಿ ಅಲ್ಲೂ ಬೇಕಾದ್ರೆ ಮಾಡೋದು. ಇಲ್ಲಾಂದರೆ ನಮ್ಮದೇ ಕಸ್ಟಮರ್ ಕೇರ್ ಇದೆ, ಡ seven double nine six two double six two double six. ಇಲ್ಲ ಅಂತ ಹೇಳಿದ್ರೆ ನಮಗೆ ಮೇಲ್ ಮಾಡಿ evergreen at the rate of M square corporation dot com ಅಂತ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಯಾರಾದರೂ ಸರ್ವಿಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದು ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸರ್, ವಿಡಿಯೋ ತುಂಬ ಲೆಂತ್ ಆಗ್ತಿದೆ, ಆಲ್ಮೋಸ್ಟ್ ಇಷ್ಟೆಲ್ಲ ನಮ್ಮ ಹತ್ರ ಟಿ ವಿಸ್ ಇದೆ, washing machine ಇದೆ, ಕೂಲರ್ಸ್ ಇದೆ, ಎಲ್ಲ ಇದೆ.
ಡೆಫಿನೆಟ್ಲಿ ಸರ್,
ಇನ್ನು ಬರೋ ದಿನಗಳಲ್ಲಿ ಇನ್ನೂ ಪ್ರಾಡಕ್ಟ್ಸ್ನ ರಿವೀಲ್ ಮಾಡ್ತಾ ಇದ್ದೀರಾ ನೀವು, ಹೊಸ ಹೊಸ ಪ್ರಾಡಕ್ಟು ಬರುತ್ತೆ, ಅದು ರಿವೀಲ್ ಮಾಡಿ ಅಂತ ಬಿಟ್ಟು ಈ ವಿಡಿಯೋನ ಇಲ್ಲೇ ಮುಗಿಸೋಣ ಸರ್.
ಮುಗಿಸೋಣ ಸರ್. ಡೆಫಿನೆಟ್ಲಿ ವೀಕ್ಷಕರೇ, ನಾವು ಎಲ್ಲ ಕಂಪ್ನಿಗಳು ನೋಡಿರ್ತೀವಿ, ಆದರೆ ಸರ್ವಿಸ್ ಬಗ್ಗೆ ಜಾಸ್ತಿ ಮಾತಾಡಲ್ಲ ಸರ್. ಸರ್ವಿಸ್ ಬಗ್ಗೆ ಇಷ್ಟೊಂದೆಲ್ಲ ವೆಬ್ಸೈಟ್ ಹೇಳಿದ್ರು, ನಂಬರ್ಸ್ ಹೇಳಿದ್ರು, ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರು. ಸೊ ಇದೊಂದು ಜೆನ್ಯೂನ್ ಕಂಪ್ನಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಇದು ಕನ್ನಡಿಗರ ಕಂಪ್ನಿ. ಸೊ ನಿಮಗೆ I P L offer, dhamaka offer, ಒಳ್ಳೆ quality product, life time warranty. ನಮ್ಮ Auraa Tv ಕಡೆಯಿಂದ ಬಂದರೆ ನಿಮಗೆ ಬಂಪರು ಒಂದು ಲೀಟ್ರು ಲಿಕ್ವಿಡ್ ಫ್ರೀ ಕೊಡ್ತಾರೆ. ಅದು worth of nine hundred ninety nine ರುಪೀಸ್ದು. So miss ಮಾಡ್ಕೋಬೇಡಿ ಅಂತ ಹೇಳ್ತಾ ಸರ್, ನಮ್ಮ Auraa ಟಿವಿಗೆ ಯಾವಾಗಲೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much sir.
Thank you sir, ನಮಸ್ತೆ ಸರ್.